ಶ್ರೀಮಂತರಾಗಲು ನಿಮಗೆ ಸ್ವಾಗತ. ನಾನು ಪ್ರಿಯರಾಮ್ ಬೆಂಡಿಗನವಿಲೆ. ಈ ಒಂದು ವಿಡಿಯೋದಲ್ಲಿ ನಾವು ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ಆದ ಆಪ್ಷನ್ ಸ್ಟ್ರೈಕ್ ಸೆಲೆಕ್ಷನ್ ಬಗ್ಗೆ ಮಾತಾಡೋಣ. ಆಪ್ಷನ್ ಸ್ಟ್ರೈಕ್ ಸೆಲೆಕ್ಷನ್ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಆಪ್ಷನ್ಸ್ ಬಗ್ಗೆ ಹೇಳ್ಕೊಡ್ತಾ ಇಲ್ಲ. ಅಂದ್ರೆ ಆಪ್ಷನ್ಸ್ ಅಂದ್ರೆ call option, put option, selling, buying ಅವೆಲ್ಲ ಏನು ಹೇಳ್ಕೊಡಲ್ಲ. ಅವೆಲ್ಲ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅಂತ ಅನ್ಕೋತೀನಿ. ಗೊತ್ತಿಲ್ಲ ಅಂದ್ರೆ ನನ್ನ ಸ್ಟೇಜ್ ತ್ರೀ ಇದೆ, ಅದ್ರಲ್ಲಿ ನೀವು ನೋಡಿ ಕಲ್ತ್ಕೋಬಹುದು, ಅಥವಾ ನೀವು ಎಲ್ಲಾದ್ರು ಬೇರೆ ಕಡೆ ಕಲ್ತ್ಕೊಳ್ಳೋದು ಬರ್ಬೋದು. ಈ ಒಂದು ಆಪ್ಷನ್ ಅಲ್ಲಿ ವೆರಿ ಕ್ಲಿಯರ್ ಆಗಿ ನಾನು ಹೆಂಗೆ ನಾವು ಸ್ಟ್ರೈಕ್ ನ ಚೂಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೀವು ಎಷ್ಟೊಂದ್ ಸರಿ ನೋಡಿರ್ತೀರಾ, ನಾನು ಕರೆಕ್ಟ್ ಮಾರ್ಕೆಟ್ ಮೇಲೇನೆ ಹೋಗ್ತಾ ಇರುತ್ತೆ, ಬಟ್ ನನ್ನ ಪ್ರಾಫಿಟಬಿಲಿಟಿ ಬರ್ತಾ ಇರಲ್ಲ. ಪ್ರಾಫಿಟ್ ಅಲ್ಲೇ ಇರುತ್ತೆ, ಜಾಸ್ತಿನೇ ಬರ್ತಾ ಇರಲ್ಲ. ಮಾರ್ಕೆಟ್ ಮೂವ್ಮೆಂಟ್ ಕೊಡ್ತಾ ಇರ್ತೀನಿ, ನೀವು ಕಾಲ್ ಬೈ ಮಾಡಿರ್ತೀರಾ, ಮಾರ್ಕೆಟ್ ಮೇಲೆ ಹೋಗುತ್ತೆ, ಬಟ್ ಪ್ರಾಫಿಟ್ ಸಿಗ್ತಾ ಇರಲ್ಲ ಸರಿಗೆ. ಆಪ್ಷನ್ ಸೆಲ್ ಮಾಡಿರ್ತೀರಾ, ಮಾರ್ಕೆಟ್ ಡಿಕೆನೆ ಆಗ್ತಾ ಇಲ್ಲ ನಂಗೆ. ಇದೆಲ್ಲ ಯಾಕಾಗತ್ತೆ ಅನ್ನೋದ್ರೆ ಮೇನ್ ಆಗಿ ಒಂದು ಸ್ಟ್ರೈಕ್ ಸೆಲೆಕ್ಷನ್ ಆಯ್ತಾ. ಈ ಸ್ಟ್ರೈಕ್ ಸೆಲೆಕ್ಷನ್ ಬಗ್ಗೆ ಮಾತಾಡೋಣ, ಓಕೆ. ಅದು ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಇದ್ರಲ್ಲಿ ನಾನು gamma, theta, D, delta, vega ಯಾವ್ದ್ರ ಬಗ್ಗೆ ಹೇಳ್ಕೊಡೋದು ಅದನ್ನ ನಾನು ನಿಮ್ಗೆ ಆಲ್ರೆಡಿ ನಾನು ನನ್ನ ಸ್ಟೇಜ್ ತ್ರೀ ಅಲ್ಲಿ ಹೇಳ್ಕೊಟ್ಟಿದ್ದೀನಿ. ನಮ್ಮ ಒಂದು ಆಪ್ಷನ್ಸ್ ಮಾರ್ಕೆಟ್ ಏನಿದೆ, ಇದೊಂದು zero sum game. Stock market zero sum game. Zero sum game ಅಂದ್ರೆ ಏನು? ಈಗ ನೀವು ಪ್ರಾಫಿಟ್ ಮಾಡಿದ್ರೆ ಅದು ಯಾರೋ ಸೆಬಿ ಅವರು ಅಥವಾ ಎನ್ ಎಸ್ ಸಿ ಅವರು ದುಡ್ಡು ತಂದು ಕೊಡಲ್ಲ ನಿಮ್ಗೆ. ಇನ್ಯಾರೋ ಒಬ್ಬರು ನಿಮ್ ತರನೇ ಟ್ರೇಡರ್ ದುಡ್ಡು ಕಳ್ಕೊಂಡಿದ್ರೆ ಅವ್ರು ನಿಮ್ಗೆ ದುಡ್ಡು ಕೊಡ್ತಾರೆ. ಒಬ್ಬ ಆಪ್ಷನ್ ಬೈಯರ್ ದುಡ್ಡು ಮಾಡ್ಬೇಕು ಅಂದ್ರೆ ಆಪ್ಷನ್ ಸೆಲ್ಲರ್ ದುಡ್ಡು ಕಳ್ಕೋಬೇಕು. ಆಪ್ಷನ್ ಸೆಲ್ಲರ್ ದುಡ್ಡು ಕಳ್ಕೊ ಮಾಡ್ಬೇಕು ಅಂದ್ರೆ ಆಪ್ಷನ್ ಬೈಯರ್ ದುಡ್ಡು ಕಳ್ಕೋಬೇಕು. ಇದು ಒಂದು ವಿಷಯ ಗೊತ್ತಿರಲಿ, ಬೇರೆ ಯಾರು ಎಲ್ಲಿಂದ ದುಡ್ಡು ಬರಲ್ಲ. ಇದೊಂದು contract between two buyer, two people, buyer seller ಇಬ್ಬರು ಮಧ್ಯೆ ಕಾಂಟ್ರಾಕ್ಟ್. ಓಕೆ, ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್. ಸೊ ಈ ತರ ಇರಬೇಕಾದ್ರೆ ನಾನು ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕು. ಆಪ್ಷನ್ ಬೈಯರ್ ನ ದುಡ್ಡು ಮಾಡ್ಬೇಕು ಅಂದ್ರೆ ಆಪ್ಷನ್ ಸೆಲ್ಲರ್ ನ ಸೋಲಿಸ್ಬೇಕು, ಓಕೆನಾ. ಸೊ ಆಪ್ಷನ್ ಸೆಲ್ಲರ್ ನ ಸೋಲಿಸ್ಬೇಕು ಅಥವಾ ಆಪ್ಷನ್ ಸೆಲ್ಲರ್ ಎಲ್ಲಿ ಜಾಸ್ತಿ ಪವರ್ಫುಲ್ ಇಲ್ವೋ ನಾ ಅಲ್ಲೋಗಿ ಆಟ ಆಡ್ಬೇಕು. ಆಪ್ಷನ್ ಬೈಯರ್ ಆಪ್ಷನ್ ಸೆಲ್ಲರ್ ಎಲ್ಲಿ ಜಾಸ್ತಿ ಪವರ್ಫುಲ್ ಇಲ್ವೋ ಅಲ್ಲಿ ಹೋಗಿ ನಾನು ಸ್ಟ್ರೈಕ್ ಪ್ರೈಸ್ ಚೂಸ್ ಮಾಡಬೇಕು. ಆಪ್ಷನ್ ಸೆಲ್ಲರ್ ಗೆಲ್ಬೇಕು ಎಲ್ಲಿ ಗೆಲ್ಬೇಕಂದ್ರೆ ಆಪ್ಷನ್ ಬೈಯರ್ ಎಲ್ಲಿ ಸ್ಟ್ರಾಂಗ್ ಅಲ್ವೋ ಅಲ್ಲಿ ಹೋಗಿ ಆಪ್ಷನ್ ಸೆಲ್ ಮಾಡಬೇಕು. ಮಾಡಿದ್ರೆ ನಾನು ದುಡ್ಡು ಪ್ರಾಫಿಟ್ ಮಾಡ್ತೀನಿ ಅಂತ ಒಂದು ನಿಯಮ. ಇದೆರಡು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಏನ್ ಹೇಳ್ತಾ ಇದೀನಿ ಅಂತ, ಓಕೆ. ಯಾಕಂದ್ರೆ ಜೀರೋ ಸಮ್ ಗೇಮ್. ಸೊ ನಾನು ಎಲ್ಲಿ ಪವರ್ಫುಲ್ ಅಲ್ಲಿ ಹೋಗಿ ನಾನು ಸ್ಟ್ರೈಕ್ ನ ಚೂಸ್ ಮಾಡಬೇಕು ಅಂತ ನಿಮಗೆ ಇದು ಗೊತ್ತಿರಬೇಕು. ಈಗ ನೆಕ್ಸ್ಟ್ ಪಾಯಿಂಟ್ ನೆಕ್ಸ್ಟ್ ಪಾಯಿಂಟ್ ಏನು? ಆಪ್ಷನ್ ಬೈಯರ್ ಎಲ್ಲಿ ಗೆಲ್ತಾನೆ ಒಂದ್ ತಿಳ್ಕೊಳ್ಳೋಣ. ಈಗ ಆಪ್ಷನ್ ಬೈಯರ್ ಗೆಲ್ಲೋದು ಯಾವಾಗ? ಮಾರ್ಕೆಟ್ ಅಲ್ಲಿ ಒಂದು ಮೊಮೆಂಟಮ್ ಸಿಕ್ಕಿದಾಗ. ಮೊಮೆಂಟಮ್ ಅಂದ್ರೆ ಒಂದು ಮೂವ್ಮೆಂಟ್ ಸಿಕ್ಕಿದಾಗ. ಮಾರ್ಕೆಟ್ ಅಲ್ಲಿ ಯಾವ ಮೂವ್ಮೆಂಟ್ ಸಿಗುತ್ತೋ ಆಗ ಆಪ್ಷನ್ ಬೈಯರ್ ಗೆಲ್ತಾನೆ, ಆಪ್ಷನ್ ಸೆಲ್ಲರ್ ಸೋಲ್ತಾನೆ. ಆಪ್ಷನ್ ಸೆಲ್ಲರ್ ಯಾವಾಗ ಗೆಲ್ತಾನೆ? ಆಪ್ಷನ್ ಸೆಲ್ಲರ್ ಯಾವಾಗ ಗೆಲ್ತಾನೆ ಅಂದ್ರೆ ನಿಮಗೆ ಮೂಮೆಂಟಮ್ ಇಲ್ಲದೆ ಇರ್ಬೇಕಾದ್ರೆ. ಉಲ್ಟಾ ಆಪ್ಷನ್ ಬೈಯರ್ ಎಲ್ಲಿ ಗೆಲ್ತಾನೋ ಅದ್ರ ಉಲ್ಟಾನೇ ಆಪ್ಷನ್ ಸೆಲ್ಲರ್. ಆಪ್ಷನ್ ಸೆಲ್ಲರ್ ಯಾವಾಗ ಗೆಲ್ತಾನೆ? ಮೊಮೆಂಟಮ್ ಇಲ್ಲದೆ ಇರ್ಬೇಕಾದ್ರೆ. ಒಂದು ಪಾಯಿಂಟ್ ಬ್ರೇಕ್ ಮಾಡಿ, ಯಾವುದೋ ಒಂದು ಪಾಯಿಂಟ್ ನ ಬ್ರೇಕ್ ಮಾಡಿ ಮಾರ್ಕೆಟ್ ಮೇಲೆ ಹೋದರೆ ಅವಾಗ ಮಾರ್ಕೆಟ್ ಅಲ್ಲಿ ಆಪ್ಷನ್ ಬೈಯರ್ ದುಡ್ಡು ಮಾಡ್ತಾನೆ. ಅದೇ ಆ ಪಾಯಿಂಟ್ ಬ್ರೇಕ್ ಮಾಡದೇ ಇದ್ದರೆ ಆಪ್ಷನ್ ಸೆಲ್ಲರ್ ದುಡ್ಡು ಮಾಡ್ತಾನೆ. ಕರೆಕ್ಟಾ? ಇದು ನಿಮ್ಗೆ ಗೊತ್ತಿರಬೇಕು. ಈಗ ಒಂದು ಲೆವೆಲ್ ಇಪ್ಪತ್ನಾಲ್ಕು ಸಾವಿರ, ಇವಾಗ ಮಾರ್ಕೆಟ್ ಈಗ ಇಪ್ಪತ್ತ್ ಮೂರ್ ಸಾವಿರದ ಒಂಬೈನೂರು ಅಂತ ಅನ್ಕೊಳ್ಳೋಣ. ಇಪ್ಪತ್ನಾಲ್ಕು ಸಾವಿರದ ಕಾಲ್ ಸೆಲ್ ಮಾಡಿರ್ತೀರಾ, ಮಾರ್ಕೆಟ್ ಇಪ್ಪತ್ನಾಲ್ಕು ಸಾವಿರದ ಒಳಗೆ ಇದ್ದರೆ ಆಪ್ಷನ್ ಸೆಲ್ಲರ್ ದುಡ್ಡು ಮಾಡ್ತಾನೆ. ಅದೇ ಮಾರ್ಕೆಟ್ ಇಪ್ಪತ್ನಾಲ್ಕು ಸಾವಿರ ದಾಟ್ಕೊಂಡು ಮೇಲೆ ಹೋಗ್ತಾ ಇದ್ರೆ ಆಪ್ಷನ್ ಸೆಲ್ಲರ್ಗೆ ಲಾಸ್ ಆಗ್ತಾ ಇರುತ್ತೆ, ಆಪ್ಷನ್ ಬೈಯರ್ ದುಡ್ಡು ಮಾಡ್ತಾ ಇರ್ತಾನೆ. ಸೊ ಸ್ವಲ್ಪ ಸ್ಲೋ ಆಗಿ ಇದನ್ನ ಅರ್ಥ ಮಾಡ್ಕೊಳ್ಳಿ, ಹೊಸಬ್ರಿಗೆ ಇದು ಅರ್ಥ ಆಗ್ತಾ ಇರುತ್ತೆ, ಹಳಬ್ರಿಗೆ ಇದು ಗ್ಯಾರಂಟಿ ಏನ್ ಹೇಳ್ತೇನೆ ಅಂತ ಅರ್ಥ ಆಗ್ತಾ ಇದೆ. ಮಾರ್ಕೆಟ್ ಅಲ್ಲಿ ಉಲ್ಟಾ ಆಗ್ತಾ ಇದೆ, ಜೀರೋ ಸಮ್ ಗೇಮ್ ಅಲ್ವಾ? ಇವ್ನ್ ಗೆದ್ರೆ ಇವ್ನ್ ಸೋಲ್ತಾನೆ, ಇವ್ನ್ ಸೋಲ್ತಾನೆ ಇವ್ನ್ ತಾನೆ, ಇಬ್ರದ್ದು ಒಂದೊಂದು ಸ್ಟ್ರಾಂಗ್ ಪೊಸಿಷನ್ ಇರುತ್ತೆ. ಇದು ಒಂದು ಪಾಯಿಂಟ್. ಎರಡನೇ ಪಾಯಿಂಟ್ ಏನು? ಯಾವಾಗ ಮಾರ್ಕೆಟ್ ಅಲ್ಲಿ ವೋಲಟಿಲಿಟಿ ಜಾಸ್ತಿ ಇರುತ್ತೆ. ವೋಲಟಿಲಿಟಿ ಅಂದ್ರೆ ಏನು?
ಜಾಸ್ತಿ ಫಾಸ್ಟ್ ಆಗಿ ಮೂವ್ಮೆಂಟ್ ಆಗ್ತಾ ಇರುತ್ತೆ ಮಾರ್ಕೆಟ್, ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗ್ತಾ ಇರುತ್ತೆ, ವಿ ಶೇಪ್ ರಿಕವರಿ ಅಂತ ಹೇಳ್ತಾರೆ, ಸಡನ್ ಸ್ಪೈಕ್ ಅಂತ ಸಡನ್ ಫಾಲ್ ಎಲ್ಲ ಆಗ್ತಾ ಇರ್ಬೇಕಾದ್ರೆ ಆಪ್ಷನ್ ಪ್ರೀಮಿಯಂ ಸಡನ್ ಆಗಿ ಜಾಸ್ತಿ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ, ಆಪ್ಷನ್ ಪ್ರೀಮಿಯಂ ಸಡನ್ ಜಾಸ್ತಿ ಆಗುತ್ತೆ. ಸಡನ್ ಜಾಸ್ತಿ ಆದ್ರೆ ಯಾರಿಗೆ benefit? Option buyer benefit. Option seller sell ಮಾಡ್ಕೊತಿರ್ತಾನೆ, market ಅಲ್ಲೇ ಇರುತ್ತೆ, ಆ ಒಂದು ರೇಂಜ್ ಅಲ್ಲೇ ಇರುತ್ತೆ. ಅಂದ್ರೆ ಇಪ್ಪತ್ತೊಂಬತ್ತು ಸಾವಿರದ ನಾ ಇಪ್ಪತ್ನಾಲ್ಕು ಸಾವಿರ ಸೆಲ್ ಮಾಡಿರ್ತಾನೆ, ಇಪ್ಪತ್ತ್ ಮೂರು ಸಾವಿರ ಐನೂರು ಸೆಲ್ ಮಾಡಿರ್ತಾನೆ ಅನ್ಕೊಳ್ಳೋಣ, ಒಂದು ರೇಂಜ್ ಬಿಲ್ ಮಾಡಿರ್ತಾನೆ, ಮಾರ್ಕೆಟ್ ರೇಂಜ್ ಅಲ್ಲೇ ಇರುತ್ತೆ. ಎರಡು ಸಿ ಪಿ ಸೆಲ್ ಮಾಡಿರ್ತಾನೆ ಆಪ್ಷನ್ ಸೆಲ್ಲರ್, ಆದ್ರೆ ರೇಂಜ್ ಅಲ್ಲಿ ಜುಮ್ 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 ಅಂತ ಹೋಗಿರುತ್ತೆ. ಎರಡು ದಿನ ಆಯ್ತು, ಮೂರ್ ದಿನ ಆಯ್ತು, ನಾಲ್ಕು ದಿನ ಆಯ್ತು, ನಿಮ್ ಡಿಕೆನೆ ಆಗ್ತಾ ಇಲ್ಲ ಪ್ರೈಸು, ಮಾರ್ಕೆಟ್ ಆ ರೇಂಜ್ ಅಲ್ಲಿ ಇದೆ ಸರ್, ಡಿಕೆ ಆಗ್ತಾ ಇಲ್ಲ ಅಂದ್ರೆ ಮಾರ್ಕೆಟ್ ಅಲ್ಲಿ ವೋಲಟಿಲಿಟಿ ಜಾಸ್ತಿ ಆಗಿದೆ. ವೋಲಟಿಲಿಟಿ ಅಂದ್ರೆ I V ಜಾಸ್ತಿ ಆಗುತ್ತೆ. I V ಜಾಸ್ತಿ ಆದ ತಕ್ಷಣ ಪ್ರೀಮಿಯಂ ಪ್ರೈಸ್ಗಳು ಕಮ್ಮಿ ಆಗಲ್ಲ, ಪ್ರೀಮಿಯಂಗಳು ಜಾಸ್ತಿ ಆಗುತ್ತೆ. ಸೊ ಈ ತರ ಸಂದರ್ಭದಲ್ಲಿ ಆಪ್ಷನ್ ಬೈ ಪ್ರೀಮಿಯಂ ಜಾಸ್ತಿ ಆಯ್ತು ಅರ್ಥ ಏನದು? ಜಾಸ್ತಿ ಆದ್ರೆ ಪ್ರೀಮಿಯಂ ಜಾಸ್ತಿ ಆದ್ರೆ ಯಾರು ಬೆನಿಫಿಟ್? ಆಪ್ಷನ್ ಬೈಯರ್ ಬೆನಿಫಿಟ್. ಅದೇ ಪ್ರೀಮಿಯಂ ಕಮ್ಮಿ ಆದರೆ ಆಪ್ಷನ್ ಸೆಲ್ಲರ್ ಬೆನಿಫಿಟ್. ಸೊ ಹಾಗಾಗಿ ಮಾರ್ಕೆಟ್ ಅಲ್ಲಿ ಯಾವಾಗ ಲೋ ವೋಲಟಿಲಿಟಿ ಇರುತ್ತೆ ಆ ಒಂದು ಮಾರ್ಕೆಟ್ ಅಲ್ಲಿ ಆಪ್ಷನ್ ಬೈಯರ್ಗಳು ಪ್ರಯೋಜನ ಇಲ್ಲ, ಅವ್ರು ದುಡ್ಡು ಮಾಡಲ್ಲ, ಯಾಕಂದ್ರೆ ಪ್ರೀಮಿಯಂ ಕಮ್ಮಿ ಆಗುತ್ತೆ, ತೀಟಾ ಡಿಕೆ ಆಗ್ತಾ ಇರುತ್ತೆ ಅಲ್ಲಿ. ಆಪ್ಷನ್ ಸೆಲ್ಲರ್ ಯಾವಾಗ ವೋಲಟಿಲಿಟಿ ಆಗುತ್ತೆ ಅವಾಗ ಅವ್ನು ಕಳ್ಕೊತಾ ಇರ್ತಾನೆ. ಸೊ ಈ ಒಂದು ಡಿಫರೆನ್ಸ್ ನ ನೀವು ಅರ್ಥ ಮಾಡ್ಕೋಬೇಕು. ಈ ತಿಳ್ಕೊಂಡ್ಮೇಲೆ ನೀವು ಆಪ್ಷನ್ ಬೈಯರ ಆಪ್ಷನ್ ಸೆಲ್ಲರ್ ಅಂತ ನೀವು ಡಿಸೈಡ್ ಮಾಡ್ಕೋಬಹುದು. ಇಲ್ಲ ಸರ್, ನಾನು ಯಾವಾಗ್ಲೂ ಆಪ್ಷನ್ ಸೆಲ್ಲರೇ ಅಂತ ಇದ್ದರೆ ಹೈ ವೋಲಟಿಲಿಟಿ ಮಾರ್ಕೆಟ್ ಅಲ್ಲಿ ನಿಮಗೆ ಲಾಸ್ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ನೀವು ಆಪ್ಷನ್ ಸೆಲ್ಲರೇ ಮಾಡ್ತೀನಿ ಸರ್ ಅಂದ್ರೆ ಆಗುತ್ತೆ ಇರುತ್ತೆ, ಅವಾಗ ನೀವು ಆಪ್ಷನ್ ಸೆಲ್ ಮಾಡೋದು ಅವಾಯ್ಡ್ ಮಾಡಿದ್ರೆ ಉಳಿತು. ಅರ್ಥ ಹೇಳ್ತೀನಿ ನಾನು. ಆಪ್ಷನ್ ಬೈಯರ್ ಲೋ ವೋಲಟಿಲಿಟಿ ಅಂದ್ರೆ ಮಾರ್ಕೆಟ್ ಜಾಸ್ತಿ ಮೂವ್ಮೆಂಟ್ ಕೊಡ್ತಾ ಇಲ್ಲ, ಒಂದು ರೇಂಜ್ ಬೌಂಡ್ ಆಗಿದೆ ಅಂದ್ರೆ ನೀವು ಆಪ್ಷನ್ ಬೈ ಮಾಡಿದ್ರೆ ನಿಮಗೆ ಒಳ್ಳೇದಲ್ಲ. ಸೊ ಆ ಟೈಮಲ್ಲಿ ಅವಾಯ್ಡ್ ಮಾಡೋದು ಒಳ್ಳೆಯದು. ಇದು ಜನರಲ್ ಪಬ್ಲಿಕ್ ಹೇಳ್ತಾ ಇರೋದು. ನೀವು ಅಡಾಪ್ಟಿವ್ ಟ್ರೇಡಿಂಗ್ ಸಿಸ್ಟಮ್ಗೆ ಒಳಗಾದ್ರೆ ನಿಮಗೆ ವೆರಿ ಚೆನ್ನಾಗುತ್ತೆ, ತುಂಬಾ ಚೆನ್ನಾಗುತ್ತೆ. ನಾನು ಆಪ್ಷನ್ ಬೈಯಿಂಗ್ ಆಪ್ಷನ್ಸ್ ಅಲ್ಲಿ ಯಾವಾಗ ಮಾಡಬೇಕು ಅಂತ, ಆಪ್ಷನ್ ಸೆಲ್ಲಿಂಗ್ ಅಲ್ಲಿ ನಿಮಗೆ ಯಾವಾಗ ಮೂವ್ಮೆಂಟ್ ಕೊಡುತ್ತೆ, ನಾನು ಮೂವ್ಮೆಂಟ್ ಕೊಡೋದು ಯಾವಾಗ ಯಾವಾಗ ಟ್ರೇಡ್ ಮಾಡಬೇಕು. ಆಪ್ಷನ್ ಬೈಯಿಂಗ್ ಮಾಡಬೇಕಾದ್ರೆ ನೀವು ವೇವ್ ತ್ರೀನ ಹಿಡಿಬೇಕು ಅಥವಾ ವೇವ್ ಸಿ ನ ಹಿಡಿಬೇಕು. ಇಲ್ಲೇ ನಾನು ಹೈಯೆಸ್ಟ್ ದುಡ್ಡು ಮಾಡಲು ಸಾಧ್ಯ. ವೇವ್ ಫೈವ್ ಅಲ್ಲಿ ಬೇಕಾದ್ರೆ ಒಂದ್ ಸ್ವಲ್ಪ ದುಡ್ಡು ಮಾಡ್ಬೋದು ನಾನು, ಆದ್ರೆ ಮ್ಯಾಕ್ಸಿಮಮ್ ದುಡ್ಡು ಮಾಡಕ್ ಸಾಧ್ಯ ನಾನು ವೇವ್ ತ್ರೀ ಮತ್ತೆ ವೇವ್ ಸಿ. ಸೊ ನೀವು ಖಡಾಖಂಡಿತವಾಗಿ ನಾನು ಆಪ್ಷನ್ ಬೈಯರ್ ಆಯ್ತಾ, ನಾನು ದಿನ ಟ್ರೇಡ್ ಮಾಡಲ್ಲ, ನಾನು ಯಾವಾಗ ನನಗೆ ತ್ರೀನ ಆಪರ್ಚುನಿಟಿ ಸಿಗತ್ತೋ ಅವಾಗ ಟ್ರೇಡ್ ಮಾಡ್ತೀನಿ, ಸ್ಟ್ರಿಕ್ಟ್ ಸ್ಟಾಪ್ ಲಾಸ್ ಹಾಕೋತೀನಿ. ತ್ರೀ ಮತ್ತೆ ಸಿ ಎರಡು ಆಗುತ್ತೋ ಅವಾಗ ಮಾತ್ರ. ಹೆಂಗ್ ತ್ರೀ ತ್ರೀ ಹಿಡಿಯೋದು? ಒಂದು ವೇವ್ ಆಗುತ್ತೆ, ಒಂದು ಮೂಮೆಂಟ್ ಸಿಗಿರುತ್ತೆ, ಯಾವುದೋ ಒಂದು ಮಾರ್ಕೆಟ್ ಬಿದ್ದಿರುತ್ತೆ, ಸುಮ್ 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 ಅಂತ ಬಿದ್ದಿರುತ್ತೆ ಒಂದ್ ಕಡೆ, ಅಥವಾ ಒಂದು ಕರೆಕ್ಟಿವ್ ಆಗಿ ಬಿದ್ದಿರ್ಬೋದು, ಅಥವಾ ಫಾಸ್ಟ್ ಆಗಿ ಬಿದ್ದಿರ್ಬೋದು, ಏನೋ ಒಂದ್ ಕಡೆ ಬಿದ್ದಿರ್ಬೋದು, ಎಲ್ಲೋ ಒಂದ್ ಕಡೆ ನಿಮ್ಗೆ ಒಂದು ಮೂಮೆಂಟ್ ಸಿಕ್ಕಿರುತ್ತೆ. ಅಂದ್ರೆ ಫಾಸ್ಟ್ ಆಗಿ ಮೇಲೊಂದು ಕಾಣ್ತಾ ಇರುತ್ತೆ, ವಾವ್ ಫಾಸ್ಟ್ ಆಗಿ ಮೇಲೊಂದು ಕಾಣಿಸ್ತು, ಅದಾದ್ಮೇಲೆ ಒಂದು ರೀಟ್ರೇಸ್ಮೆಂಟ್ ಕೂಡ ಮಾಡ್ಬಿಡ್ತು. ರೀಟ್ರೇಸ್ಮೆಂಟ್ ಆಗಿ zero point six one eight seven six ತನಕನೂ ಬಂತು. ಇವಾಗ ಅಕಸ್ಮಾತ್ ಏನಾದ್ರು ಮಾರ್ಕೆಟ್ ಮೇಲೆ ಹೋಗ್ಲಿಕ್ಕೆ ಶುರು ಮಾಡಿದ್ರೆ ಅದು ನನ್ನ ಥರ್ಡ್ ವೇವ್ ಇರ್ಬೋದು ಅಥವಾ ಸಿ ವೇವ್ ಇರ್ಬೋದು. ಇದು ಎರಡರಲ್ಲೂ ಆಪ್ಷನ್ ಬೈ ಮಾಡಲು ಸೂಕ್ತ. ಇಲ್ಲಿ ನಾನು ಆಪ್ಷನ್ ಬೈ ಮಾಡ್ತೀನಿ. ಇದು ಅಡಾಪ್ಟಿವ್ ಟ್ರೇಡಿಂಗ್ ಸಿಸ್ಟಮ್ ಅವ್ರಿಗೆ, ಬೇರೆಯವ್ರಿಗೆಲ್ಲ ಬೇರೆಯವ್ರಿಗೆಲ್ಲರಿಗೂ ಮೊದಲೇ ಹೇಳಿದೆ ಏನೇನ್ ಮಾಡಬೇಕು ಅಂತ. ಆದ್ರೆ ಮೊಮೆಂಟಮ್ ಹೆಂಗ್ ಕಂಡು ಹಿಡಿತೀರಾ, ರೇಂಜ್ ಅಂತ ಹೆಂಗ್ ಕಂಡು ಹಿಡಿತೀರಾ, ಅಲ್ಲೇ ಇರುತ್ತೆ ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ? ಚಾನ್ಸ್ ಇಲ್ಲ ಗೊತ್ತಾಗಕ್ಕೆ ಬೇರೆಯವ್ರಿಗೆ. ಅಡಾಪ್ಟಿವ್ ಟ್ರೇಡಿಂಗ್ ಸಿಸ್ಟಮ್ ಅವ್ರಿಗೆ ಮಾತ್ರ ನಾನು ಆಪ್ಷನ್ ಬೈಯಿಂಗ್ ತ್ರೀ ಮತ್ತೆ ಸಿ ಎಲ್ ಮಾಡಬಹುದು ಅಂತ ನಂಗೆ ಗೊತ್ತಿರುತ್ತೆ. ಸೊ ಆಪ್ಷನ್ ಬೈಯರ್ಸ್ ಗೆಲ್ಲುವ ಪ್ರಾಬಬಿಲಿಟಿ ತ್ರೀ ಮತ್ತೆ ಸಿ ಅಲ್ಲಿ ಇದ್ದರೆ ನೀವು ಆಪ್ಷನ್ ಸೆಲ್ಲರ್ ಆಗಿದ್ರೆ ಅಲ್ಲಿ ಆಪ್ಷನ್ ಸೆಲ್ ಮಾಡ್ಬೇಕಾ ಆ ಸಂದರ್ಭದಲ್ಲಿ.
ಖಂಡಿತ ಇಲ್ಲ, ನಾನು ಹಿಂದೆ ಬಿಡ್ತೀನಿ. ಸೊ ಬೇರೆ ಎಲ್ಲಾ ಸಂದರ್ಭದಲ್ಲೂ ನಾನು ಆಪ್ಷನ್ ಸೆಲ್ ಮಾಡಬಹುದು. ಅರ್ಥ ಮಾಡ್ಕೊಳ್ಳಿ, ಆಪ್ಷನ್ ಬೈಯರ್ಗೆ ಸೂಕ್ತವಾದ ಜಾಗ ತ್ರೀ ಮತ್ತೆ ಸಿ, ಅಲ್ಲಿ ಮಾತ್ರ ನೀವು ಆಪ್ಷನ್ ಬೈ ಮಾಡಬೇಕು, ಅಲ್ಲಿ ಮಾತ್ರ ನೀವು ಆಪ್ಷನ್ ಸೆಲ್ಲರ್ ಆದ್ರೆ ದೂರ ಇರಬೇಕು. ಬೇರೆ ಟೈಮಲ್ಲಿ ಆಪ್ಷನ್ ಬೈಯರ್ ದೂರ ಇದ್ದರೆ ಉಳಿತು, ಅಲ್ಲಿ ಮಾತ್ರ ನೀವು ಆಪ್ಷನ್ ಸೆಲ್ ಮಾಡಬಹುದು. ಅದರಲ್ಲೂ ಮೋಸ್ಟ್ ಬೆನಿಫಿಷಿಯಲ್ ಆಪ್ಷನ್ ಬೈಯರ್ಗೆ ತ್ರೀ ಮತ್ತೆ ಸಿ, ಆಪ್ಷನ್ ಸೆಲ್ಲರ್ಗೆ ಮೋಸ್ಟ್ ಬೆನಿಫಿಷಿಯಲ್ ನಿಮ್ಮ ಬಿ ವೇವ್, ನಿಮ್ಮ ಟೂ ವೇವ್, ನಿಮ್ಮ ಫೋರ್ತ್ ವೇವ್. ಅದು ಕಂಡುಹಿಡಿಯೋದು ಕಷ್ಟ ಅಡಾಪ್ಟಿವ್ ಟ್ರೇಡಿಂಗ್ ಸಿಸ್ಟಮ್ ಅಲ್ಲಿ? ಖಂಡಿತ ಇಲ್ಲ. ಒಂದು ಟ್ರೆಂಡ್ ಆದ್ಮೇಲೆ ಯಾವಾಗ ಟಿ ಎಸ್ ಕೆ ಎಸ್ ಒಳಗೆ ಬರುತ್ತೋ ಆಗ ನನ್ನ ಕರೆಕ್ಷನ್ ಶುರು ಅಂತ ಅರ್ಥ. ಅವಾಗ ನನ್ನ ಟಾಪ್ ನನ್ನ ಸಿ ಅಂತ ಇಟ್ಕೊಂಡು ಅದರ ಜೀರೋ ಪಾಯಿಂಟ್ ಸೆವೆನ್ ನ ಒಂದು ರೇಂಜ್ ಇಟ್ಕೊಂಡು ನಾನೊಂದು ರೇಂಜ್ ಬಿಲ್ಡ್ ಮಾಡಿ ಆಪ್ಷನ್ ಸೆಲ್ ಮಾಡಬಹುದು. ನೀವು ಯಾವುದೇ ಟೈಮ್ ಫ್ರೇಮ್ ಅಲ್ಲಿ ಆಗಲಿ, ನೀವು ಫೈವ್ ಮಿನಿಟ್ಸ್ ಅಲ್ಲಿ ಮಾಡಿದ್ರೆ ಇಂಟ್ರಾಡೇ ಆಯ್ತು, ಅವರ್ಲಿ ಮಾಡಿ ಡೈಲಿ ಮಾಡಿದ್ರೆ ನಿಮ್ಗೊಂದು ಇದಾಯ್ತು ಅಲ್ವಾ. ಸೊ ಇದು ನಿಮ್ಮ ಒಂದು ಆಪ್ಷನ್ ಸೆಲ್ಲಿಂಗ್ ಅನ್ನೋ ಒಂದು ಇದಾಯ್ತು. ತ್ರೀ ವೇವ್ ಆಯ್ತು, ಜುಮ್ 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 ಅಂತ ಮಾರ್ಕೆಟ್ ಮೇಲೆ ಹೋಗಿದೆ, ನೋಡ್ತೀರಿ, ಕಣ್ ಮುಂದೆ ನೋಡ್ತಾ ಇರ್ತೀರಾ ನೀವು, ಮೇಲೆ ಹೊಡೋಯ್ತು. ಆ ಮೇಲೆ ಹೋಗ್ಬೇಕಾದ್ರೆ ಟಿ ಎಸ್ ಕೆ ಸಪೋರ್ಟ್ ಹೋಗ್ತಾ ಇರುತ್ತೆ, ಅವಾಗ ಮತ್ತೆ ಟಿ ಎಸ್ ಕೆ ಸೆಂಟರ್ ಆಯ್ತು. ಇದು ನಿಮ್ಮ ಮೋಸ್ಟ್ ಪ್ರಾಬ್ಲಿ ನನ್ನ wave four. So wave four ಅಂತ ತಕ್ಷಣ ತ್ರೀ ನ ಟಾಪ್ ನನ್ನ ಒಂದು ರೇಂಜ್, ಅದರ ಒಂದು ಜೀರೋ ಪಾಯಿಂಟ್ ಸೆವೆನ್ ನನ್ನ ರೇಂಜ್, ಈ ಎರಡು ರೇಂಜ್ ನ ಇಟ್ಕೊಂಡು ನಾನು ಆಪ್ಷನ್ ಸೆಲ್ ಮಾಡಬಹುದು. ಸೊ ಈ ತರ ಒಂದು ಮಾಡಿದಾಗ ನಾನು ಅಡಾಪ್ಟಿವ್ ಆಗಿ ನಾನು ನಾನೊಂದು ಆಪ್ಷನ್ ಸೆಲ್ ಮಾಡೋದು ಆಗುತ್ತೆ. ಸೊ ಈ ತರ ಆದಾಗ ಟಿ ಎಸ್ ಕೆ ಸೆಂಟರ್ ಆದಾಗ ನಾನು ಆಪ್ಷನ್ ಬೈ ಮಾಡಕ್ ಹೋಗಲ್ಲ, only when three and C happens ನಾನು ಆಪ್ಷನ್ ಬೈ ಮಾಡ್ತೀನಿ ಅಂತ ಇಷ್ಟು ನೀವು ಮೈಂಡ್ ಬಂದ್ಬಿಟ್ರೆ ನಿಮಗೆ ಯಾವಾಗ ಆಪ್ಷನ್ ಬೈ ಮಾಡಬೇಕು, ಯಾವಾಗ ಆಪ್ಷನ್ ಸೆಲ್ ಮಾಡಬೇಕು ಅಂತ ಕ್ಲೀನ್ ಆಗಿ ಗೊತ್ತಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಯಾವ ಒಂದು ಎಕ್ಸ್ಪೈರಿ ಟ್ರೇಡ್ ಮಾಡ್ಬೇಕು ಸರ್? ಈಗ ನಿಫ್ಟಿ ಅಂತೂ ಈಗ ವೀಕ್ಲಿ ಇದೆ, ಬ್ಯಾಂಕ್ ನಿಫ್ಟಿ ಮಂತ್ಲಿ ಇದೆ. ಸೊ ನಾನು ಯಾವ ಒಂದು ಆಪ್ಷನ್ ನ ಟ್ರೇಡ್ ಮಾಡಬೇಕು ಅಂತಿದ್ದರೆ ನೀವು ನಿಯರೆಸ್ಟ್ ನೋಡಿ ಆಪ್ಷನ್ ಚೈನ್ ಅಲ್ಲಿ ನಿಮ್ಗೆ ತೋರಿಸ್ತೀನಿ. ಈಗ ಸ್ಕ್ರೀನ್ ಅಲ್ಲಿ ಈಗ ನೋಡ್ತಾ ಇರ್ಬೋದು, ಮಾರ್ಕೆಟ್ ಈಗ ಇಪ್ಪತ್ತ್ ಮೂರು ಸಾವಿರದ ಇವತ್ತು ಎಂಟನೇ ಜಾನ್ಯುವರಿ ಆಯ್ತಾ, ಎಂಟನೇ ಜಾನ್ಯುವರಿಲಿ ಮಾರ್ಕೆಟ್ ಕ್ಲೋಸ್ ಆಗಿದ್ದು ಇಪ್ಪತ್ತ್ ಮೂರು ಸಾವಿರದ ಆರುನೂರ ಎಂಬತ್ತೊಂಬತ್ತು ಅಂದ್ಕೊಳ್ಳೋಣ ಆಯ್ತಾ, twenty three thousand six eighty nine ಅಥವಾ ಸಿಕ್ಸ್ ನೈಂಟಿ ಅಂತ ಅನ್ಕೊಳ್ಳೋಣ ಈಗ, ಓಕೆನಾ. ಇದು ನನ್ನ ಒಂದು ಇವತ್ತಿನ ಕ್ಲೋಸಿಂಗ್. ಸೊ ಇವತ್ತಿನ ಕ್ಲೋಸಿಂಗ್ ಅಲ್ಲಿ ಇವತ್ತಿನ ಎಕ್ಸ್ಪೈರಿ ಒಂಬತ್ತನೇ ಜನವರಿ ನೋಡಿದ್ರೆ, ಒಂಬತ್ತನೇ ಜನವರಿಯಲ್ಲಿ ನೀವು ನೋಡ್ಬೋದು ಈ ಪಾಯಿಂಟ್ ಅಲ್ಲಿ ನನಗೆ ಓಪನ್ ಇಂಟ್ರೆಸ್ಟ್ ನೋಡಿ, ಇಲ್ಲಿ ಓಪನ್ ಇಂಟ್ರೆಸ್ಟ್ ಅಂದ್ರೆ ಎಷ್ಟು ಕಾಂಟ್ರಾಕ್ಟ್ ಗಳಿದೆ ಅಂತ. ಸೊ ನಾನು ಯಾವ ಎಕ್ಸ್ಪೈರಿನ ಟ್ರೇಡ್ ಮಾಡಬೇಕು ಅನ್ನೋಕ್ಕೆ ನನಗೆ ಜಾಸ್ತಿ ಕಾಂಟ್ರಾಕ್ಟ್ಗಳು ಎಲ್ಲಿದೆಯೋ ಆ ಒಂದು ಎಕ್ಸ್ಪೈರಿಗಳನ್ನ ಟ್ರೇಡ್ ಮಾಡಿದ್ರೆ ನನಗೆ ಒಳಿತು. ಯಾಕೆ ಒಳಿತು? ನನ್ನ ಬಿಡ್ ಮತ್ತೆ ಆಸ್ಕ್ ನೋಡಿ, ಇದೆಲ್ಲ ನಿಮ್ಗೆ ಗೊತ್ತಿದೆ ಅನ್ಕೊಂಡು ಇದೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ, ಬಿಡ್ ಅಂದ್ರೆ ಏನು ಆಸ್ಕ್ ಅಂದ್ರೆ ಏನು ಅಂತ. ಇದರ ಡಿಫ್ರೆನ್ಸ್ ಜಾಸ್ತಿ ಇರಬಾರದು, ಅರ್ಥ ಮಾಡ್ಕೊಳ್ಳಿ. ಇದರ ಮಧ್ಯದಲ್ಲಿರುವ ಡಿಫ್ರೆನ್ಸ್ ಜಾಸ್ತಿ ಇರಬಾರದು. ಇಲ್ಲಿ ಎಷ್ಟಿದೆ ಡಿಫ್ರೆನ್ಸು? ಒಂದು ರೂಪಾಯಿ ಮೂವತ್ತೈದು ಪೈಸಾ ಇದೆ ಈ ಪಾಯಿಂಟ್ ಅಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಎಂಬತ್ತೈದು ಪೈಸಾ ಡಿಫ್ರೆನ್ಸ್ ಇದೆ. ಇಲ್ಲಿ ನೋಡಿ, ಇಲ್ಲಿ ಒಂದು ರೂಪಾಯಿ ಡಿಫ್ರೆನ್ಸ್ ಇದೆ ಈ ಪಾಯಿಂಟ್ ಅಲ್ಲಿ ಅಲ್ವಾ. ಇದು ಬಿಡ್ ಅಂಡ್ ಆಸ್ಕ್ ಮಧ್ಯದಲ್ಲಿರುವ ಡಿಫ್ರೆನ್ಸ್. ಸೊ ಇದು ಡಿಫ್ರೆನ್ಸ್ ನೀವು ಮುಂದಿನ ತುಂಬಾ ಫ್ಯೂಚರಿನ ನೀವು ಒಂದು ಎಕ್ಸ್ಪೈರಿನ ಟ್ರೇಡ್ ಮಾಡಕ್ ಹೋದ್ರೆ, ಫಾರ್ ಎಕ್ಸಾಂಪಲ್ ಒಂಬತ್ತನೇ ಜಾನ್ಯು ಜೂನು ಇಪ್ಪತ್ತ್ ಮೂರನೇ ಜಾನ್ವರಿ ಹೋಗ್ತೀನಿ, ಅದೇ ಎ ಟಿ ಎಂ ಅಲ್ಲಿ ಒಂದು ರೂಪಾಯಿ ನಲವತ್ತು ಪೈಸೆ ಆಯ್ತಲ್ವಾ, ಆ ಇಪ್ಪ ಇಪ್ಪತ್ಮೂರು ಸಾವಿರದ ಏಳ್ನೂರು ಎ ಟಿ ಎಂ ಅಲ್ಲಿ ಒಂದು ರೂಪಾಯಿ ನಲವತ್ತು ಪೈಸೆ ಆಯ್ತು. ಇಲ್ಲಿ ನೋಡಿ ಡಿಫ್ರೆನ್ಸ್ ಎಷ್ಟಿದೆ ಅಂತ, ನಾಲ್ಕು ರೂಪಾಯಿ ಎಪ್ಪ ಅರವತ್ತೈದು ಪೈಸಾ ಇದೆ. ಸೊ ಹಾಗಾಗಿ ಇದು ನನಗೆ ಮತ್ತೆ ಓಪನ್ ಇಂಟ್ರೆಸ್ಟ್ ಕಮ್ಮಿ ಇದೆ, ಇದು ಸೂಕ್ತವಲ್ಲ. ನನ್ನ ಒಂದು ಪ್ರಾಫಿಟಬಿಲಿಟಿ, ನೀವು ಪ್ರಾಫಿಟ್ ಬಂದ್ರೂ ಎಕ್ಸಿಟ್ ಮಾಡೋಕ್ಕೆ ನಿಮಗೆ ಕರೆಕ್ಟ್ ಪ್ರೈಸ್ಗೆ ಬೈಯರ್ ಸೆಲ್ಲರ್ಸ್ ಸಿಗದೇ ಇರಬಹುದು. ಸೊ ಹಾಗಾಗಿ ಮ್ಯಾಕ್ಸಿಮಮ್ ನೀವೇನ್ ಮಾಡ್ಬೇಕಂದ್ರೆ the current A T current expiry ಏನಿದೆ ನೈನ್ತ್ ಜಾನ್, ಅದು ನಾಳೆ ಇವತ್ತು ಎಂಟನೇ ಜನವರಿ, ನಾಳೆ ಒಂಬತ್ತನೇ ಜನವರಿ, ಅದನ್ನ ಮಾಡಬಹುದು. ಅಥವಾ ಅದರ ನೆಕ್ಸ್ಟ್ ಎಕ್ಸ್ಪೈರಿ ಕೂಡ ನಾವು ಟ್ರೇಡ್ ಮಾಡಬಹುದು. ಯಾಕೆ ಇಲ್ಲೂ ನೋಡಿ ಇನ್ನೂರು ಮತ್ತೆ ಒಂದು ಒಂದು ರೂಪಾಯಿ ಮಾತ್ರ ಡಿಫ್ರೆನ್ಸ್ ಇದೆ. So this is okay. ಇಲ್ಲೂ ಕೂಡ ಒಂದು ಡಿಸೆಂಟ್ ಓ ಇದೆ, that's okay. ನನಗೆ ಡಿಫ್ರೆನ್ಸ್ ಬಿಡ್ ಆಸ್ಕ್ ಮಧ್ಯದಲ್ಲಿ ಡಿಫ್ರೆನ್ಸ್ ಕಮ್ಮಿ ಇದ್ರೆ ನನಗೆ ಇದು ಓಕೆ. ಓಕೆನಾ? ಸೊ ಇದು ನಿಮಗೆ ಎರಡನೇ ಪಾಯಿಂಟ್. ಓಕೆ, ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಏನ್ ಬೇಕು ನನಗೆ? ಸರ್ ನನಗೆ ಎಲ್ಲ ಗೊತ್ತಾಗೋಯ್ತು. ನನಗೆ ಏನು ಗೊತ್ತಾಯ್ತು? ನನಗೆ ಆಪ್ಷನ್ ಸೆಲ್ಲಿಂಗ್ ಯಾವಾಗ ಮಾಡಬೇಕು, ಆಪ್ಷನ್ ಬೈಯಿಂಗ್ ಮಾಡಬೇಕು ಯಾವಾಗ ಗೊತ್ತಾಯ್ತು. ಸೊ ನಾನು ಅದರ ಪ್ರಕಾರ ಮಾಡ್ತೀನಿ. ನಾನು ಈಗ ಯಾವ ಸ್ಟ್ರೈಕ್ ಚೂಸ್ ಮಾಡಬೇಕು, ಯಾವ ಎಕ್ಸ್ಪೈರಿನೂ ಹೇಳ್ಬಿಟ್ರಿ ನನಗೆ, ನನಗೆ ಯಾವ ಸ್ಟ್ರೈಕ್ ಚೂಸ್ ಮಾಡಬೇಕು ಅಂತ ನೀವು ನಂಗೆ ಹೇಳ್ಕೊಡಿ ಅಂತ ಹೇಳ್ತಿದ್ದೀರಾ. ಸೂಪರ್. ಈಗ ನನಗೊಂದು ಆನ್ಸರ್ ಮಾಡಿ. ಈಗ ನನಗೆ ಒಂದು ಕ್ವಶನ್ ಕೇಳ್ತೀನಿ ನಿಮಗೆ. ಓಕೆ, ಅದಕ್ಕೆ ಆನ್ಸರ್ ಮಾಡಿ ನೀವು ದಯವಿಟ್ಟು, ಆಯ್ತಾ? ಈಗ ನನಗೆ ಆಪ್ಷನ್ ಸೆಲ್ಲರ್ ಯೂಶಲಿ ಯಾವ ಸ್ಟ್ರಾಟಜಿ ಉಪಯೋಗಿಸ್ಕೋತಾರೆ? ಆಪ್ಷನ್ ಸೆಲ್ಲರ್ ಯಾವ ಸ್ಟ್ರಾಟಜಿ ಉಪಯೋಗಿಸ್ತಾರೆ ನಿಮ್ಗೆಲ್ಲರೂ ಗೊತ್ತಾ? ಆಪ್ಷನ್ ಸೆಲ್ಲರ್ಸ್ ಏನ್ ಯೂಸ್ ಮಾಡ್ತಾರೆ? ಸ್ಟ್ರಾಂಗಲ್ ಮಾಡ್ತಾರೆ ಮತ್ತೆ ಸ್ಟ್ರಾಡಲ್ ಮಾಡ್ತಾರೆ, ಕರೆಕ್ಟಾ? ಸ್ಟ್ರಾಡಲ್ ಮಾಡ್ತಾರೆ. ಸ್ಟ್ರಾಂಗಲ್ ಅಂದ್ರೆ ಏನು? ಸ್ಟ್ರಾಡಲ್ ಅಂದ್ರೆ ಏನು? ಸ್ಟ್ರಾಂಗಲ್ ಅಂದ್ರೆ ನಿಮ್ಮ ಓ ಟಿ ಎಂ ನ ಮಾರುತ್ತಾರೆ. ಅಂದ್ರೆ ನಿಮ್ಮ C E side O T M ಮಾರ್ತಾರೆ, ಪಿ ಇ ಸೈಡ್ ಯಾವ್ದೋ ಒಂದು ಓ ಟಿ ಎಂ ಮಾಡ್ತಾರೆ. ಮಾರಿದಾಗ ಅವರ ಒಂದು ಪೇ ಆಫ್ ಡಯಾಗ್ರಾಮ್ ಈ ತರ ಇರುತ್ತದೆ, ಕರೆಕ್ಟಾ? ಅವರು ಹೆಡ್ಜ್ ಮಾಡಿದ್ರೆ ಈ ತರ ಬರುತ್ತೆ, ಹೆಡ್ಜ್ ಮಾಡಿಲ್ಲ ಅಂದ್ರೆ ಅವರ ಒಂದು ಪೇ ಆಫ್ ಡಯಾಗ್ರಾಮ್ ಈ ತರ ಇರುತ್ತೆ, ಕರೆಕ್ಟಾ? ಸ್ಟ್ರಾಂಗಲ್ ಮಾಡಿದ್ರೆ ಅಂದ್ರೆ ಓ ಟಿ ಎಂ ಮಾರ್ತಾರೆ, ಓ ಟಿ ಎಂ ಮಾರುತ್ತಾರೆ. ಸೊ ಓ ಟಿ ಎಂ ಮಾಡಿ ಅದನ್ನ ಹೆಡ್ಜ್ ಮಾಡಿದ್ರೆ ಇಲ್ಲೊಂದು ಬೈ ಮಾಡಿರ್ತಾರೆ, ಇಲ್ಲೊಂದು ಬೈ ಮಾಡಿರ್ತಾರೆ, ಅವಾಗ ಈ ತರ ಒಂದು ಬರುತ್ತೆ ಪೇ ಆಫ್ ಡಯಾಗ್ರಾಮ್. ಇಲ್ಲಾಂದ್ರೆ ಈ ತರ ಸ್ಟ್ರೈಟ್ ಲೈನ್ ಬರುತ್ತೆ. ಅಂದ್ರೆ ಇಷ್ಟು ಅವರ ಪ್ರಾಫಿಟ್ ಇರುತ್ತೆ, ಮ್ಯಾಕ್ಸಿಮಮ್ ಪ್ರಾಫಿಟ್ ಇಷ್ಟಿರುತ್ತೆ. ಈ ಒಂದು ರೇಂಜ್ ನಲ್ಲೇ ಮಾರ್ಕೆಟ್ ಉಳ್ಕೊಂಡ್ರೆ, ಅಂದ್ರೆ ಈ ಒಂದು ರೇಂಜ್ ಎಲ್ಲೋ ಒಂದು ರೇಂಜ್ ಬಂದಿರುತ್ತಲ್ಲ, ಆ ಒಂದು ರೇಂಜ್ ನಲ್ಲೇ ಮಾರ್ಕೆಟ್ ಉಳ್ಕೊಂಡ್ರೆ ನನಗೆ ಇಷ್ಟು ಪ್ರಾಫಿಟ್ ಬರುತ್ತೆ. ಈ ರೇಂಜ್ ದಾಟಿದರೆ ನನಗೆ ಸ್ಟ್ರಾ ಹೆಡ್ಜ್ ಮಾಡಿಲ್ಲ ಅಂದ್ರೆ ಅನ್ಲಿಮಿಟೆಡ್ ಲಾಸ್ ಕಡೆ ಹೋಗಬಹುದು, ಹೆಡ್ಜ್ ಮಾಡಿದ್ರೆ ನನಗೆ ಲಿಮಿಟೆಡ್ ಲಾಸ್ ಆಗುತ್ತದೆ ಅಂತ ಅವರೊಂದು ಸ್ಟ್ರಾಂಗಲ್ ಮಾಡಿರ್ತಾರೆ. ಸ್ಟ್ರಾಡಲ್ ಅಂದ್ರೇನು? ಎ ಟಿ ಎಂ ಸಿ ನ ಮಾರ್ತಾರೆ, ಎ ಟಿ ಎಂ ಪಿ ನ ಮಾರ್ತಾರೆ. ಅವಾಗ ಅವರ ಪೇ ಆಫ್ ಡಯಾಗ್ರಾಮ್ ಈ ರೀತಿ ಬರುತ್ತದೆ. ಈ ರೀತಿ ಅಂದರೆ ಆ ಒಂದು ರೇಂಜ್ ನಲ್ಲಿ ಇರೋ ತನಕ ಪ್ರಾಫಿಟ್ ಬರುತ್ತೆ, ಆ ಪ್ರಾಫಿಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಯರ್ the A T M ಅಂದ್ರೆ ಈ ಸೆಂಟರ್ ಪಾಯಿಂಟ್ ಎಷ್ಟಿದೆ, ಆ ಸೆಂಟರ್ ಪಾಯಿಂಟ್ ಅಂದ್ರೆ ಆ ಒಂದು ಇಪ್ಪತ್ಮೂರು ಸಾವಿರದ ಏಳ್ನೂರು ಮಾಡಿದ್ರೆ ಆ ಒಂದು ಸೆಂಟರ್ ಪಾಯಿಂಟ್ ಅದು ಅಂದ್ಕೊಳ್ಳೋಣ. ಸೊ ಆ ಒಂದು ನಿಯರೆಸ್ಟ್ ಪಾಯಿಂಟ್ ಹತ್ರನೇ ಎಕ್ಸ್ಪೈರಿ ಆದ್ರೆ ಹೈಯೆಸ್ಟ್ ಪ್ರಾಫಿಟ್ ಬರುತ್ತೆ. ಇಲ್ಲ ಆ ಇಪ್ಪತ್ತೇಳು ಸಾವಿರ ದೂರ ಹೋಗ್ತಾ ಇದ್ದಷ್ಟು ನನಗೆ ನನ್ನ ಪ್ರಾಫಿಟಬಿಲಿಟಿ ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಹೋಗುತ್ತೆ. ಇದರಿಂದ ಹೊರಗೋದ್ರೆ ನನಗೆ ಲಾಸ್ಗಳಾಗತ್ತೆ. ಹೆಡ್ಜ್ ಮಾಡಿದ್ರೆ ನನಗೆ ಈ ತರ ಒಂದು ಪೇ ಆಫ್ ಡಯಾಗ್ರಾಮ್ ಇರುತ್ತೆ, ಅಂದ್ರೆ ಒಂದು ಲಿಮಿಟೆಡ್ ಲಾಸ್ ಕೂಡ ಇರುತ್ತೆ. ಈ ತರ ಹೆಡ್ಜ್ ಮಾಡಿಲ್ಲ ಅಂದ್ರೆ ಅನ್ಲಿಮಿಟೆಡ್ ಲಾಸ್ಗಳು ಆಗ್ತಾ ಇರುತ್ತೆ. ಇದು option selling. So option seller ಏನ್ ಮಾಡ್ತಿದ್ದಾರೆ ಇಲ್ಲಿ? Option seller O T M sell ಮಾಡ್ತಾರೆ, ಓ ಟಿ ಎಂ ಸೆಲ್ ಮಾಡ್ತಾರೆ ಅಥವಾ ಎ ಟಿ ಎಂ ಸೆಲ್ ಮಾಡುತ್ತಾರೆ.
ನಾ ಮೊದಲೇ ಏನ್ ಹೇಳಿದೆ ನಿಮ್ಗೆ, ಆಪ್ಷನ್ ಸೆಲ್ಲರ್ ಎಲ್ಲಿ ಸ್ಟ್ರಾಂಗೋ ಅಲ್ಲಿ ಆಪ್ಷನ್ ಬೈಯರ್ ಹೋಗಬಾರದು ಅಂತ ಹೇಳಿದೀನಿ. ಅರ್ಥ ಆಯ್ತಾ ನನ್ನ ಒಂದು ಕ್ಲೂ ಹೇಳ್ತಿರೋದು? ಆಪ್ಷನ್ ಸೆಲ್ಲರ್ ಎಲ್ಲಿ ಮ್ಯಾಕ್ಸಿಮಮ್ ಸೆಲ್ ಮಾಡ್ತಾರೆ, ಅವ್ರು ಏನ್ ಮಾಡ್ತಾರೆ? ಸ್ಟ್ರಾಂಗಲ್ ಮಾಡ್ತಾರೆ ಅಥವಾ ಸ್ಟ್ರಾಡಲ್ ಮಾಡ್ತಾರೆ. ಸ್ಟ್ರಾಂಗಲ್ ಅಂದ್ರೆ ಓ ಟಿ ಎಂಗಳನ್ನ ಸೆಲ್ ಮಾಡೋದು, ಸ್ಟ್ರಾಡಲ್ ಅಂದ್ರೆ ಎ ಟಿ ಎಂ ಸೆಲ್ ಮಾಡೋದು. ಸೊ ಹಾಗಾಗಿ ನಮ್ಮ ಆಪ್ಷನ್ ಸೆಲ್ಲರ್ ಯೂಶುವಲಿ ಈ ರೇಂಜ್ ನಲ್ಲಿ ಆಕ್ಟಿವ್ ಇರೋದ್ರಿಂದ ಆಪ್ಷನ್ ಬೈಯರ್ಗಳು ಇದು ಯಾವುದನ್ನು ಮಾಡೋದು ಒಳಿತಲ್ಲ, ಒಳಿತಲ್ಲ. ಸೊ ಆಪ್ಷನ್ ಬೈಯರ್ ಯಾವಾಗ ಟ್ರೇಡ್ ಮಾಡ್ತೀವಿ? ಆಪ್ಷನ್ ಬೈಯಿಂಗ್ ಯಾವಾಗ ಮಾಡಬೇಕು? ನನ್ನ ವೇವ್ ತ್ರೀ ಅಥವಾ ವೇವ್ ಸಿ, ಇದು ಎರಡರಲ್ಲೇ ಮಾಡ್ಬೇಕು ನನ್ನ ಬಾಸ್. ಬೇರೆ ಯಾವ ಟೈಮಲ್ಲೂ ಮಾಡಲ್ಲ. ವೇವ್ ಒನ್ ಕಷ್ಟದಲ್ಲಿ ಯಾವಾಗಲೂ ಒಂದು ಸಿಗುತ್ತೆ, ಅಥವಾ ವೇವ್ ಎ ನಮ್ಗೆ ಯಾವಾಗಲೂ ಸಿಗುತ್ತೆ. ವೇವ್ ಫೈವ್ ಅಲ್ಲಿ ಓಕೆ ಓಕೆ ಒಂದ್ಸರಿ ದುಡ್ಡು ಮಾಡ್ತೀನಿ, ಒಂದ್ಸರಿ ದುಡ್ಡು ಮಾಡಲ್ಲ, ಸ್ಟಾಪ್ ಲಾಸ್ ಹಿಟ್ ಚಾನ್ಸ್ ಜಾಸ್ತಿ ಇರುತ್ತೆ, ಎಲ್ಲ ಪರ್ಫೆಕ್ಟ್. ಬಟ್ ತ್ರೀ ಮತ್ತೆ ಸಿ ಅಲ್ಲಿ ಗ್ಯಾರಂಟಿ ದುಡ್ಡು ಮಾಡ್ತೀನಿ ನಾವು ಆಪ್ಷನ್ ಬೈಯರ್ಸ್ ಅಲ್ವಾ? ಸೊ ಆಪ್ಷನ್ ಬೈಯರ್ಸ್ ಗ್ಯಾರಂಟಿ ದುಡ್ಡು ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ನನಗೆ ಮ್ಯಾಕ್ಸಿಮಮ್ ಟೈಮ್ ನನಗೆ ಏನ್ ಬೇಕು? ಆಪ್ಷನ್ ತ್ರೀ ಅಲ್ಲಿ ಏನಿರ್ತಾ ಇದೆ? ಮೊಮೆಂಟಮ್ ಇರುತ್ತೆ. ಆಪ್ಷನ್ ಸಿ ಅಲ್ಲಿ ಏನಿರುತ್ತೆ? ಮೊಮೆಂಟಮ್ ಇರುತ್ತೆ. ಅಂದ್ರೆ ಮಾರ್ಕೆಟ್ ಫಾಸ್ಟ್ ಆಗಿ ಮೂವ್ ಆಗ್ತಾ ಇರುತ್ತೆ. ನನಗೆ ಫಾಸ್ಟ್ ಆಗಿ ಮೂವ್ ಆಗ್ಬೇಕಂದ್ರೆ ನಾನು ಏನ್ ಹಿಡಿಬೇಕು? ನಾನು ನಾನು ಡೆಲ್ಟಾ ಹಿಡಿಬೇಕು. ಡೆಲ್ಟಾ ಅಂದ್ರೆ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ. ಡೆಲ್ಟಾ ಅಂದ್ರೆ ನಿಮ್ಗೆ ಡೆಲ್ಟಾ ಅಂದ್ರೆ ವೆರಿ ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ. ಡೆಲ್ಟಾ ಅಂದ್ರೆ ಪ್ರತಿ ಒಂದು ಇದು ಇದು ಎ ಟಿ ಎಂ ಅಂತ ಹೇಳ್ತೀವಲ್ವ, ಇದನ್ನ ಎ ಟಿ ಎಂ ಅಂತ ಹೇಳ್ತೀವಿ, ಇದೆಲ್ಲದನ್ನು ಓ ಟಿ ಎಂ ಅಂತ ಹೇಳ್ತೀವಿ, ಈ ಒಳಗಿರೋದನ್ನೆಲ್ಲ I T M ಅಂತ ಹೇಳ್ತೀವಿ ಅಲ್ವಾ? ಉಲ್ಟಾ ಇಲ್ಲಿ ಇದೆಲ್ಲ ಓ ಟಿ ಎಂ, ಇದು ಎ ಟಿ ಎಂ, ಇದು I T M put side ಅಲ್ವಾ? ಇದು ನಿಮ್ಗೆಲ್ಲ ಚೆನ್ನಾಗಿ ಗೊತ್ತು. ಸೊ ನಿಮಗೆ ಚೆನ್ನಾಗಿ ಗೊತ್ತು, ನನ್ನ ಎ ಟಿ ಎಂ ಅಲ್ಲಿ ಡೆಲ್ಟಾ ಜೀರೋ ಪಾಯಿಂಟ್ ಫೈವ್ ಇರುತ್ತೆ. ಜೀರೋ ಪಾಯಿಂಟ್ ಫೈವ್ ಅಂದ್ರೆ ನನ್ನ ನಿಫ್ಟಿ ಅಕಸ್ಮಾತ್ ಏನಾದ್ರೂ ಒಂದು ಪಾಯಿಂಟ್ ಮೇಲೆ ಹೋದರೆ ಇನ್ನ ಪ್ರೀಮಿಯಂ ಏನಿದೆ, ನನ್ನ ಎಲ್ ಟಿ ಪಿ ಇದೆ, ಇದು ಐವತ್ತು ಪೈಸಾ ಜಾಸ್ತಿ ಆಗತ್ತೆ. ನಿಫ್ಟಿ ಒಂದು ಪಾಯಿಂಟ್ ಮೇಲೆ ಹೋದರೆ ಇದು ಐವತ್ತು ಪೈಸಾ ಜಾಸ್ತಿ ಆಗತ್ತೆ, ಪುಟ್ ಸೈಡ್ ಅಲ್ಲಿ ಐವತ್ತು ಪೈಸಾ ಕಮ್ಮಿ ಆಗುತ್ತದೆ. Zero point five approximately point four nine ಇರ್ಬೋದು, ಪಾಯಿಂಟ್ ಫೈವ್ ಒನ್ ಇರ್ಬೋದು, ಈ ತರ ಇರ್ಬೋದು, ಸ್ವಲ್ಪ ಅಕ್ಕಪಕ್ಕ ಇರುತ್ತೆ. ಸೊ ಅದರರ್ಥ ಒಂದು ಪಾಯಿಂಟ್ ಮೇಲೆ ಹೋದರೆ ನಿಫ್ಟಿ ಇದು ಪಾಯಿಂಟ್ ಜೀರೋ ಪಾಯಿಂಟ್ ಫೈವ್ ಪೈಸಾ ಮೇಲೆ ಹೋಗುತ್ತೆ, ಇದು ಜೀರೋ ಪಾಯಿಂಟ್ ಫೈವ್ ಪೈಸಾ ಕಮ್ಮಿ ಆಗುತ್ತದೆ. ಅದೇ ಒಂದು ಪಾಯಿಂಟ್ ಕೆಳಗೆ ಹೋದರೆ ನಿಫ್ಟಿ ಇದು ಜೀರೋ ಪಾಯಿಂಟ್ ಫೈವ್ ಪೈಸಾ ಕಮ್ಮಿ ಆಗತ್ತೆ, ಇದು ಜೀರೋ ಪಾಯಿಂಟ್ ಫೈವ್ ಪೈಸಾ ಜಾಸ್ತಿ ಆಗತ್ತೆ, ಡೆಲ್ಟಾ ಇದು. ಅದೇ I T M ಹೋಗ್ತಾ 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 ನಮ್ಮ ಡೆಲ್ಟಾ ಇಲ್ಲಿ ಜೀರೋ ಪಾಯಿಂಟ್ ಫೈವ್ ಇಂದ ಜೀರೋ ಪಾಯಿಂಟ್ ಸಿಕ್ಸ್ ಆಗಿ ಜೀರೋ ಪಾಯಿಂಟ್ ಸೆವೆನ್ ಆಗಿ ಆ ಥರ ಆಗ್ತಾ ಹೋಗುತ್ತೆ. ಇದು ಹೋಗ್ತಾ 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 ಒಂದ್ ಕಡೆಗೆ ಹೋಗುತ್ತೆ, ಇದು ಹೋಗ್ತಾ ಹೋಗ್ತಾ ಹೊರಗಡೆಗೆ zero point four, zero point three, zero point two, zero point one ಆಗ್ತಾ ಇರ್ತದೆ. ಅದರ ಅರ್ಥ ಏನದು? ನನ್ನ ನಿಫ್ಟಿ ಒಂದು ಪಾಯಿಂಟ್ ಮೇಲೆ ಹೋದ್ರೆ ಜೀರೋ ಪಾಯಿಂಟ್ ತ್ರೀ ಇದ್ರೆ ಬರೀ ಮೂವತ್ತು ಪೈಸಾ ನನ್ನ ಪ್ರೀಮಿಯಂ. ಅದಕ್ಕೆ ನಿಮ್ಗೆ ಎಷ್ಟೊಂದ್ ಸರಿ ಟ್ರೇಡ್ ತೊಗೊಂಡಿರ್ತೀರಾ, ಕಾಲ್ ಆಪ್ಷನ್ ಬೈ ಮಾಡಿರ್ತೀರಾ, ಸರ್ ನಿಫ್ಟಿ ಅಷ್ಟು ಮೇಲೆ ಹೋಯ್ತು ಸರ್, ನನ್ನ ಪ್ರೀಮಿಯಂ ಇಷ್ಟು ದುಡ್ಡು ಇಷ್ಟೇ ಬಂತು ಸರ್, ನನ್ನ ಪ್ರಾಫಿಟ್ ಯಾಕೆ ಸರ್ ಪ್ರಾಫಿಟ್ ಬರ್ತಾರೆ ಅಂದ್ರೆ ಡೆಲ್ಟಾ ಕಮ್ಮಿ ಇತ್ತು ಬಾಸ್ ನೀವು ತೊಗೊಂಡಿರೋ ಜಾಗದಲ್ಲಿ, ಅದಕ್ಕೆ ನಿಮಗೆ ಅಲ್ಲಿ ಪ್ರಾಫಿಟಬಿಲಿಟಿ ಬರ್ತಾ ಇಲ್ಲ ಅಂತ ನೀವು ಅರ್ಥ ಮಾಡ್ಕೋಬೇಕು. ಸೊ ಹಾಗಾಗಿ ನಾ ಇಲ್ಲೂ ಅಷ್ಟೇ ಸೇಮ್ ಸೈಡ್ ಈ ಕಡೆ ಎಲ್ಲ point four point three point ಹೋಗ್ತಾ ಹೋಗುತ್ತೆ, ಇಲ್ಲಿ ಜೀರೋ ಪಾಯಿಂಟ್ ಫೈವ್ ಇದೆ, ಹೋಗ್ತಾ ಹೋಗ್ತಾ ನಿಮಗೆ point six point seven point eight ಆಗ್ತಾ ಹೋಗುತ್ತೆ. ಸೊ ನಾ ಏನ್ ಹೇಳಿದೆ ಈ ಪಾಯಿಂಟ್ ಅಲ್ಲಿ ನಿಮಗೆ, ಆಪ್ಷನ್ ಸೆಲ್ಲರ್ ಇಲ್ಲಿ ಆಕ್ಟಿವ್ ಇರ್ತಾರೆ, ಅವ್ರು ಎಲ್ಲಿ ಸ್ಟ್ರಾಂಗ್ ಇರ್ತಾರೋ ಅಲ್ಲಿ ನಾನು ಕೆಲಸ ಮಾಡಕ್ ಹೋಗಲ್ಲ.
ಆಪ್ಷನ್ ಬೈಯರ್ಸ್ ನ ಎಲ್ಲಿ ಸ್ಟ್ರಾಂಗ್ ಇರ್ತೀನೋ ಆ ಜಾಗದಲ್ಲಿ ನಾನು ಆಪ್ಷನ್ ಸೆಲ್ ಮಾಡಕ್ ನಾನು ಹೋಗೋದಿಲ್ಲ. Simple as this. ಇದೊಂದು ನಿಮ್ಗೆ ಅರ್ಥ ಹೋದ್ರೆ ನಾನು ಆಪ್ಷನ್ ಬೈ ಮಾಡ್ಬೇಕಾದ್ರೆ ಏನ್ ಮಾಡಬೇಕು, ಆಪ್ಷನ್ ಸೆಲ್ ಮಾಡ್ಬೇಕಾದ್ರೆ ಏನ್ ಮಾಡಬೇಕು, ನಿಮ್ಗೆ ಚೆನ್ನಾಗಿ ಗೊತ್ತಾಗೋಯ್ತು. ಸೊ ಆಪ್ಷನ್ ಬೈಯರ್ ಏನ್ ಮಾಡ್ಬೋದು, I T M okay ನಾನು ಆಪ್ಷನ್ ಬೈ ಮಾಡೋದು ಬರೀ ಮೊಮೆಂಟಮ್ ಇದ್ದಾಗ ಮಾತ್ರ. ಸೊ ನನಗೆ ಡೆಲ್ಟಾ ಬೇಕು, ಡೆಲ್ಟಾ ಎಲ್ಲಿ ಜಾಸ್ತಿ ಇರುತ್ತೆ, I T M ಅಲ್ಲಿ ಡೆಲ್ಟಾ ಇರುತ್ತೆ, I T M ಅಲ್ಲಿ ಡೆಲ್ಟಾ ಇರುತ್ತೆ, ಪ್ಲಸ್ ಅಲ್ಲಿ ಆಪ್ಷನ್ ಸೆಲ್ಲರ್ ಸ್ಟ್ರಾಂಗ್ ಇಲ್ಲ, ನಾನು ಸ್ಟ್ರಾಂಗ್ ಆಗಿದ್ದೀನಿ. ಸೊ ನಾನು ಆಪ್ಷನ್ ಬೈ ಮಾಡಿದರೆ ವೇವ್ ತ್ರೀ ವೇವ್ ಸಿ ಅಲ್ಲಿ ಬೈ ಮಾಡಿದರೆ ನಾನು I T M ಅಲ್ಲಿ ಮಾಡ್ತೇನೆ. ಸರ್ ನಾನು ಡೀಪ್ I T M ಮಾಡ್ಬಿಡ್ತೀನಿ sir, deep I T M ತುಂಬಾ ಕೆಳಗೆ, ಅಲ್ಲಿ I T M by ಮಾಡ್ತೀನಿ ಸರ್, ಅಲ್ಲಿ ವರ್ಕ್ ಆಗಲ್ಲ ಸರ್. ಯಾಕೆ? ನಿಮ್ಮ ಬಿಡ್ ಮತ್ತೆ ಆಸ್ಕ್ ನೋಡಿ ಇಲ್ಲಿ ಏನಾಗಿದೆ ಅಂತ, ನಿಮ್ಮ ಬಿಡ್ ಮತ್ತೆ ಆಸ್ಕ್ ಮಧ್ಯದಲ್ಲಿ ಎಷ್ಟು ರೂಪಾಯಿ ಇದೆ ನೋಡಿ. ಇಲ್ಲಿ ಫುಲ್ ಡೀಪ್ ಮಾಡಿದ್ರೆ ನಾನೂರ ಎಪ್ಪತ್ಮೂರು, ಐನೂರ ಅರವತ್ಮೂರು, ತೊಂಬತ್ತು ರೂಪಾಯಿಗಳ ಡಿಫ್ರೆನ್ಸ್. ನಂಗೆ ಇದು not okay, not okay. ನನಗೇನ್ ಬೇಕು, ಈ ಡಿಫ್ರೆನ್ಸ್ ಕೂಡ ಆದಷ್ಟು ಕಮ್ಮಿ ಇರಬೇಕು. ಡಿಫ್ರೆನ್ಸ್ ಕಮ್ಮಿ ಯಾವಾಗಿರುತ್ತೆ ಅಂದ್ರೆ ನಿಮ್ಮ ವಾಲ್ಯೂಮ್ಗಳು ಜಾಸ್ತಿ ಇದ್ದರೆ. ಸೊ ಹಾಗಾಗಿ ನಾನು ಆಪ್ಷನ್ ಬೈ ಮಾಡಿದ್ರೂ ಪ್ರಾಬಬ್ಲಿ ನನ್ನ ಈ ಮೂರು ಇದರಲ್ಲಿ ಮಾತ್ರ, ಸಾರಿ ಈ ಕಡೆ ಅಲ್ಲ, ಈ ಕಡೆ ಮೂರು I T M ಅಲ್ಲಿ ನಾನು ಆಪ್ಷನ್ ಬೈ ಮಾಡಬಹುದು. ಆಪ್ಷನ್ ಸೆಲ್ಲರ್ ಈ ಮೂರನ್ನು ಅವಾಯ್ಡ್ ಮಾಡಿದ್ರಾಯ್ತು. ಆಪ್ಷನ್ ಸೆಲ್ಲರ್ ನೋಡಿ ಮಾಡಬೇಕೋ ಮಾಡಬಾರ್ದು ಆಮೇಲೆ ಹೇಳ್ತೀನಿ ನಿಮ್ಗೆ, ಅದು ಎರಡು ನಿಮಿಷದಲ್ಲಿ ಆಯ್ತಾ. ಸೇಫರ್ ಸೈಡ್ ನಾನು ಆಪ್ಷನ್ ಸೆಲ್ಲಿಂಗ್ ಇಲ್ಲಿ ಮಾಡಿದ್ರೆ ಅವಾಯ್ಡ್ ಮಾಡಿದ್ರಾಯ್ತು. ಆಪ್ಷನ್ ಬೈಯರ್ ಇಲ್ಲಿ ಮೂಡ್ ಮಾಡಿದ್ರೆ ಒಳ್ಳೇದು, ಯಾಕಂದ್ರೆ ಅದು ಮೊಮೆಂಟಮ್ ಇದ್ದಾಗ ಡೆಲ್ಟಾ ಜಾಸ್ತಿ ಇರುತ್ತೆ. ನೋಡಿ ಯಾಕೆ ಆಪ್ಷನ್ ಸೆಲ್ ಮಾಡಬಾರ್ದು, ಇಲ್ಲಿ ಡೆಲ್ಟಾ ಜಾಸ್ತಿ ಇರುತ್ತೆ ಬಾಸ್. ನೀವು ತಪ್ಪಾದರೆ, ನೀವು ರಾಂಗ್ ಆಗ್ಬಿಟ್ರೆ ನಿಮಗೆ ದುಡ್ಡು ಲಾಸ್ ಕೂಡ ಅಷ್ಟೇ ಫಾಸ್ಟ್ ಆಗಿ ಲಾಸ್ ಆಗ್ತಾ ಇರುತ್ತೆ ಅಲ್ವಾ. ನೀವು ತಪ್ಪಾಗ್ಬಿಟ್ರೆ ಮೊಮೆಂಟಮ್ ಒಂದು ಒಂದು ರೇಂಜ್ ಇರುತ್ತೆ, ಆ ರೇಂಜ್ನ ಮಾರ್ಕೆಟ್ ಬ್ರೇಕ್ ಮಾಡ್ಕೊಂಡು ಹೊರಟೋದ್ರೆ ನೀವು ಈ ರೇಂಜಲ್ಲೇ ಮೇಲ್ ಹೋಗಲ್ಲ ಅಂತ ಇಲ್ಲಿ ಸಿ ಸೆಲ್ ಮಾಡಿ ಕೂತಿರ್ತೀರಾ. ನೀವು ರೇಂಜ್ ಬ್ರೇಕ್ ಮಾಡ್ಕೊಯ್ತು, ನೀವು I T M ಬೇರೆ ಸೆಲ್ ಮಾಡಿರ್ತೀರಾ, ಡೆಲ್ಟಾ ಬೇರೆ ಜಾಸ್ತಿ ಇರುತ್ತೆ, ನಿಮ್ಮ ಪ್ರೀಮಿಯಂಗಳು ಝೂಮ್ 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 ಅಂತ ಮೇಲೆ ಹೋಗುತ್ತೆ, ನಿಮಗೆ ಲಾಸ್ ಕೂಡ ಅಷ್ಟೇ ಫಾಸ್ಟ್ ಆಗ್ತಾ ಇರುತ್ತೆ ಅಲ್ವಾ. ಇಲ್ಲೆಲ್ಲ ಡೆಲ್ಟಾ ಕಮ್ಮಿ ಇರುತ್ತೆ, ಅಕಸ್ಮಾತ್ ಹೋದ್ರೂ ನಿಮ್ಮ ಲಾಸ್ಗಳು ಸ್ವಲ್ಪ ಮ್ಯಾನೇಜಬಲ್ ಇರುತ್ತೆ ಅಲ್ವಾ. ಸೊ ಆಪ್ಷನ್ ಸೆಲ್ಲರ್ ಎಲ್ಲಿ ಪವರ್ಫುಲ್ ಅಲ್ಲಿ ಆಪ್ಷನ್ ಬೈಯರ್ ಬರಬಾರ್ದ, ಆಪ್ಷನ್ ಬೈಯರ್ ಎಲ್ಲಿ ಪವರ್ಫುಲ್ ಅಲ್ಲಿ ಆಪ್ಷನ್ ಸೆಲ್ಲರ್ ಬರಬಾರ್ದು. ಇದು ಒಂದು ಒಂದು ಸಣ್ಣ ಒಂದು ಉದಾಹರಣೆ. ನಾವು ಎರಡನೇ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್, ನೀವು ಬೈ ಮಾಡಿದ್ರೆ ಆದಷ್ಟು ಇದೊಂದು ಸಲಹೆ ಅಷ್ಟೇನೆ, ನಿಮ್ಗೆ ನಿಮ್ಗೆ ಇಷ್ಟ, ಇದರಲ್ಲಿ ತಪ್ಪು ಸರಿ ಅಂತಲ್ಲ. ಸಲಹೆ ಏನಂದ್ರೆ ಈ ಐವತ್ತು ಐವತ್ತು ಏನಿದೆ ಈ ಒಂದು fifty eight fifty nine fifty ಇದನ್ನ ಅವಾಯ್ಡ್ ಮಾಡಿದ್ರೆ ಒಳಿತು. ಯಾಕೆ ಇಲ್ಲಿ ಜಾಸ್ತಿ ಮ್ಯಾನಿಪುಲೇಷನ್ ಆಗೋ ಚಾನ್ಸ್ ಇರುತ್ತೆ, ಯಾಕಂದ್ರೆ ಇಲ್ಲಿ ವಾಲ್ಯೂಮ್ ಕೂಡ ಕಮ್ಮಿ ಇರುತ್ತೆ. ಇಲ್ಲಿ ಅಬ್ಸರ್ವ್ ಮಾಡಿ ಈ ಪಾಯಿಂಟ್ ಅಲ್ಲಿ ಈ ಒಂದು ಎಕ್ಸ್ಪೈರಿಗೆ ಬರೋಣ. ಇವತ್ತಿನ ಎಕ್ಸ್ಪೈರಿಗೆ ರೀಸೆಂಟ್ ಎಕ್ಸ್ಪೈರಿ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ರೀಸೆಂಟ್ ಎಕ್ಸ್ಪೈರಿ ನೋಡಿ ಈ ಪಾಯಿಂಟ್ ಅಲ್ಲಿ ಕಂಪೇರ್ ಮಾಡಿ, ವಾಲ್ಯೂಮ್ ಕಂಪೇರ್ ಮಾಡಿ, ಈ ಒಂದು ಝೀರೋ ಝೀರೋದಲ್ಲಿ ಜಾಸ್ತಿ ವಾಲ್ಯೂಮ್ ಇರುತ್ತೆ, ಈ ಒಂದು ಫಿಫ್ಟಿ ಫಿಫ್ಟಿಯಲ್ಲಿ ಕಮ್ಮಿ ವಾಲ್ಯೂಮ್ ನೋಡಿ. ಇದು ಒಂದು ಲಕ್ಷ ಇದೆ, ಇದು ಐವತ್ತು ಸಾವಿರ ಇದೆ ಅಷ್ಟೇ, ಇದು ನಲವತ್ತೆಂಟು ಸಾವಿರ ಇದೆ, ತೊಂಬತ್ತೆಂಟು ಸಾವಿರ ಇದೆ. ಸೊ ಫಿಫ್ಟಿ ಫಿಫ್ಟಿಯಲ್ಲಿ ವಾಲ್ ನಿಮ್ಮ ಒಂದು ವಾಲ್ಯೂಮ್ ಕಮ್ಮಿಯಿಂದ ಇಲ್ಲಿ ಪ್ರಾಬ್ಲಿ ಮ್ಯಾನಿಪುಲೇಷನ್ಸ್ ಆಗಬಹುದು. ಮ್ಯಾನಿಪುಲೇಷನ್ ಅಂದ್ರೆ ನಿಮ್ಮ ಆಲ್ಗೋಗಳು ಇಂಥವೆಲ್ಲ ನಿಮಗೆ ಜಾಸ್ತಿ ಏಟಲ್ಲಿ ತಿನ್ನಿಸಬಹುದು. ಸೊ ಅದಕ್ಕೆ ಮ್ಯಾಕ್ಸಿಮಮ್ ಇದನ್ನ ಒಂದ್ಸರಿ ಇದು ದುಡ್ಡು ಕೊಡುತ್ತೆ, ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು, ಒಳ್ಳೆಯದು. ಓಕೆ, ಇದೊಂದು thumb rule. Okay, next point, ಸೊ ನಿಮಗೆ ಕ್ಲಿಯರ್ ಆಗುತ್ತೆ ಆಪ್ಷನ್ ಸೆಲ್ಲಿಂಗ್ ಎಲ್ಲಿ ಮಾಡಬೇಕು, ಆಪ್ಷನ್ ಬೈಯಿಂಗ್ ಎಲ್ಲಿ ಮಾಡಬೇಕು. ಈಗ ಒಂದು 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 ಮಟ್ಟಿಗೆ ಐಡಿಯಾ ಬಂತು ನೋಡಿ. ಸರ್, ನಾನು ದೂರದ ಆಪ್ಷನ್ ಬೈ ಮಾಡ್ಬಿಡ್ತೀನಿ ಸರ್, ಬರೀ ನಾಲ್ಕು ರೂಪಾಯಿ ಹತ್ತು ಪೈಸಾ ಆಯ್ತಾ. ಎಪ್ಪತ್ತೈದು ಇಂಟು ನಾಲ್ಕು ರೂಪಾಯಿ ಹತ್ತು ಪೈಸಾ ಅಂದರೆ ನಾನು ಬರೀ ಖರ್ಚು ಮಾಡೋದು ಎಷ್ಟು? ಬರೀ ಮುನ್ನೂರು ರೂಪಾಯಿ ಖರ್ಚು ಮಾಡ್ತೀನಿ ಸರ್. ಮುನ್ನೂರು ರೂಪಾಯಿ ಖರ್ಚು ಮಾಡಿದ್ರೆ ನಾನು ಆರಾಮಾಗಿರ್ತೀನಿ, ನಾನು ನೆಮ್ಮದಿಯಾಗಿರ್ತೀನಿ, ಬೈ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಇಲ್ಲಿ ಆಪ್ಷನ್ ಸೆಲ್ಲರ್ಗಳು ಯಾರು ದೂರದ ಆಪ್ಷನ್ಗಳಲ್ಲಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಹತ್ತಿರದ ಆಪ್ಷನ್ ಓ ಟಿ ಎಂಗಳಲ್ಲಿ ರಿಟೇಲರ್ಸ್ ಜಾಸ್ತಿ ಇದ್ದರೆ ದೂರದ ಆಪ್ಷನ್ಗಳಲ್ಲಿ ತಿಮಿಂಗಲಗಳು ಇರ್ತವೆ. ತಿಮಿಂಗಲಗಳು ಯಾರು? ಕೋಟ್ಯಾಂತರ ರೂಪಾಯಿ, ನೂರು ಕೋಟಿ, ಸಾವಿರ ಕೋಟಿ ಅಂತ ಕೋಟಿ ಕೋಟಿ ಇರೋರು ದೂರ, ಅವ್ರು ಬರೀ ಐದು ರೂಪಾಯಿ ಹತ್ತು ರೂಪಾಯಿ ಸಾಕು ಅವ್ರಿಗೆ. ಆ ತಿಮಿಂಗಿಲಗಳು ಇರ್ತಾರೆ. ಆ ತಿಮಿಂಗಿಲಗಳು ನಿಮ್ಮ ದುಡ್ಡನ್ನ ತಿಂದೇನೆ ಬಿಡೋದಿಲ್ಲ. ಅದಕ್ಕೇನೆ ದೂರದ ಆಪ್ಷನ್ಗಳನ್ನ ದಯವಿಟ್ಟು ಆಪ್ಷನ್ ಬೈಯರು ಅವಾಯ್ಡ್ ಮಾಡಿದ್ರೆ ಒಳಿತು. ಯಾಕಂದ್ರೆ ಅಲ್ಲಿ ತಿಮಿಂಗಿಲಗಳು ಕೂತಿರ್ತವೆ, ಅವ್ರು ಸಣ್ಣ ಸಣ್ಣ ದುಡ್ಡು ಸಾಕು ಅವ್ರಿಗೆ, ಕೋಟ್ಯಾಂತರ ರೂಪಾಯಿ ಮಾರಿ ಕೂತಿರ್ತಾರೆ. ಹಾಗಾಗಿ ಅವ್ರಿಗೆ ಫರಕ್ ಆಗಲ್ಲ. ಹಾಗಾಗಿ ನೀವು ಅದನ್ನ ಅವಾಯ್ಡ್ ಮಾಡಿದ್ರೆ ಒಳಿತು. ಓಕೆ, ನೆಕ್ಸ್ಟ್ ಪಾಯಿಂಟ್. ಈಗ ಸರ್, ಈಗ ನಾನು ದೂರದ ಮಾಡಿ, ಈಗ ಫಾರ್ ಎಕ್ಸಾಂಪಲ್ ಇಪ್ಪತ್ನಾಲ್ಕು ರೂಪಾಯಿ ಆಯ್ತು ಸರ್, ಇಲ್ಲಿ ಇಪ್ಪತ್ನಾಲ್ಕು ರೂಪಾಯಿನ ಆಪ್ಷನ್ ಬೈ ಮಾಡಿದೆ. ಅಕಸ್ಮಾತ್ ಮಾರ್ಕೆಟ್ ನನಗೆ ಲಕ್ಕಲ್ಲಿ ಬಂದ್ಬಿಡ್ತು ಸರ್, ಅವಾಗ ಇದು ಇಪ್ಪತ್ನಾಲ್ಕು ರೂಪಾಯಿ ಇನ್ನೂರ ನಲವತ್ತು ರೂಪಾಯಿ ಆಗ್ಬಿಟ್ರೆ ನನಗೆ ಒನ್ ಇಷ್ಟು ಟೆನ್ ಆಗೋಯ್ತಲ್ಲ. ಆಗತ್ತೆ, ಆಗಲ್ಲ ಅಂತಲ್ಲ, ಯಾವತ್ತೂ ಒಂದು ದಿವಸ ಆಗತ್ತೆ ಈ ಥರ ನಡುವೆ, ಆಯ್ತಾ. ಝೀರೋ ಟು ಹೀರೋ ಅಂತೆಲ್ಲ ಹೇಳ್ತಾರೆ, ಈ ಥರ ಆಗತ್ತೆ, ಆಗಲ್ಲ ಅಂತ ಹೇಳ್ತಾ ಇಲ್ಲ. ಆ ಥರ ಆದಾಗ ನಿಮ್ಮ ರಿಸ್ಕ್ ಜಾಸ್ತಿನೇ ಇದೆ, ಇಪ್ಪತ್ನಾಲ್ಕು ರೂಪಾಯಿ ನಿಮ್ಮ ರಿಸ್ಕ್ ಇದೆ, ರಿವಾರ್ಡ್ ಕೂಡ ಜಾಸ್ತಿ ಇರುತ್ತೆ. ಅಂದ್ರೆ ನೀವು ಗೆಲ್ಲುವ ಚಾನ್ಸಸ್ ಕಮ್ಮಿ, ಬಟ್ ಗೆದ್ದರೆ ಸೂಪರ್ ಡೂಪರ್ ಅಲ್ವಾ. ಆಪ್ಷನ್ ಸೆಲ್ಲರ್ಗೂ ಅಷ್ಟೇ ಉಲ್ಟಾ ಆಗ್ತಿರೋದು. ಅಕಸ್ಮಾತ್ I T M option sell ಮಾಡಿದ್ದಾರೆ ಅವನು, I T M option sell, ಈಗ for example I T M sell ಮಾಡ್ದ ಅಂತ ಅನ್ಕೊಳ್ಳೋಣ. ಈ ಒಂದು ನೆಕ್ಸ್ಟ್ ವೀಕ್ದು ಮುಂದಿನ ವಾರದ್ದು ಆಯ್ತಾ, ಮುಂದಿನ ವಾರದ ಹೋಗೋಣ, ಹದಿನಾರನೇ ಜಾನ್ವರಿ, ಹದಿನಾರನೇ ಜಾನ್ವರಿಯಲ್ಲಿ I T M option sell ಮಾಡ್ಬಿಟ್ಟೆ ಅಂತ ಅನ್ಕೊಳ್ಳೋಣ. ಈಗ ಫಾರ್ ಎಕ್ಸಾಂಪಲ್ ಇದನ್ನ ಸೆಲ್ ಮಾಡಿದೆ, ಇನ್ನೂರ ಐವತ್ತೊಂಬತ್ತು ಏನು ಕಾಲ್ ಆಪ್ಷನ್ ಇದೆ, ಇದನ್ನ ನಾನು ಸಿ ಇ ಸೆಲ್ ಮಾಡಿದೆ, ಮಾರ್ಕೆಟ್ ಕೆಳಗೆ ಬೀಳುತ್ತೆ ಅನ್ಕೊಂಡು I T M A ಮಾಡ್ಬಿಟ್ಟೆ ಅನ್ಕೊಳ್ಳೋಣ. ಅಕಸ್ಮಾತ್ ಮಾರ್ಕೆಟು ಕೆಳಗೆ ಬಿದ್ದೋಯ್ತು ಅಂತ ಅನ್ಕೊಳ್ಳೋಣ, ಅವಾಗ ಆಪ್ಷ ಇದೇನಾಗುತ್ತೆ, ಇದು ಫುಲ್ಲು ಒಳಗೆ ಹೋಗ್ಬಿಟ್ಟು ಇದು ನನ್ನ ಓ ಟಿ ಎಮ್ ಆಗುತ್ತೆ, ಎಕ್ಸ್ಪೈರಿ ದಿನ ಇದು ಝೀರೋ ಆಗೋಗುತ್ತೆ. ಇದು ಝೀರೋ ಆದರೆ ನಾನು ರಿವಾರ್ಡ್ ಕೂಡ ಹೈ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ, ಆಪ್ಷನ್ ಸೆಲ್ಲರ್ಗೆ ಇದೆಲ್ಲ ರಿಸ್ಕಿ ಪೊಸಿಷನ್ಗಳು, ಬಟ್ ದುಡ್ಡು ಕೊಟ್ಟರೆ ತುಂಬಾ ದೊಡ್ಡ ಒಂದು ದುಡ್ಡು ಕೊಡುತ್ತೆ ಅವ್ರುಗಳಿಗೆ, ಆಪ್ಷನ್ ಸೆಲ್ಲರ್ಗಳಿಗೆ. ಅದೇ ರೀತಿ ರಿಸ್ಕ್ ಓ ಟಿ ಎಂಗಳು ರಿಸ್ಕಿ ಪೊಸಿಷನ್ಗಳು ಆಪ್ಷನ್ ಬೈಯರ್ಗಳಿಗೆ, ಬಟ್ ದುಡ್ಡು ಕೊಟ್ಟರೆ ಸೂಪರ್ ದುಡ್ಡು ಕೊಡುತ್ತೆ. ಸೊ ನೀವು ಎಂಥ ವ್ಯಕ್ತಿತ್ವದವರು, ನೀವು ರಿಸ್ಕ್ ತುಂಬಾ ತಗೊಂಡು ರಿವಾರ್ಡ್ ತಗೊಳ್ಳೋಣ ಅಂತ ಆಸೆ ಪಟ್ಟವರು ಈ ಥರ ತಗೋಬೋದು. ಸೊ ನೀವು ಸೋಲುವ ಚಾನ್ಸಸ್ ಜಾಸ್ತಿ ಇರುತ್ತೆ, ಗೆಲ್ಲುವ ಚಾನ್ಸಸ್ ಕಮ್ಮಿ ಇರುತ್ತದೆ. ಸೊ ಹಾಗಾಗಿ ನೀವು ಅದರಲ್ಲಿ ಮಾಡ್ಬೋದು. ನೋಡಿ, ಪ್ರೋ ಆಪ್ಷನ್ ಸೆಲ್ಲರ್ಸ್, ಕೆಲವು ತುಂಬಾ experience option sellers I T M option selling ಮಾಡಿ ಒಳ್ಳೆ ದುಡ್ಡು ಮಾಡ್ತಾರೆ. ಇದರಲ್ಲೂ ಇದೆ, ಅದು ಹೆಂಗೆ ಐಡೆಂಟಿಫೈ ಮಾಡೋ ಅಂತ ತುಂಬಾ ಒಂದು ಹೈ ಲೆವೆಲ್ ಹೇಳ್ತೀನಿ. ಬಟ್ ಪ್ರೋ ಆಪ್ಷನ್ ಸೆಲ್ಲರ್ಸ್ ಇಲ್ಲಿ ಸೆಲ್ ಮಾಡಿ ಕೂಡ ಜೀವನ ಮಾಡ್ತಾರೆ. ಯಾಕಂದ್ರೆ ಸೆಲ್ಲರ್ಸ್ ಎಲ್ಲ ಕಡೆ ಇರಲೇಬೇಕಲ್ವಾ, ಸೆಲ್ಲರ್ ಕಡೆ I T M ಇರಬೇಕು, ಎ ಟಿ ಎಂ ಇರಬೇಕು, ಓ ಟಿ ಎಂ ಇರಬೇಕು, ಎಲ್ಲ ಕಡೆ ಸೆಲ್ಲರ್ಸ್ ಇದ್ದೇ ಇರ್ತಾರೆ. ಅವಾಗ ತಾನೇ ಆಪ್ಷನ್ ಬೈ ಮಾಡಕ್ಕೆ ಸಾಧ್ಯ ನೀವು. ಸೊ ಹಾಗೆ ಎಲ್ಲ ಕಡೆ ಇರ್ತಾರೆ. ಸೊ ಇದಕ್ಕೆ ನೀವು ಅದಕ್ಕೆ ಸ್ವಲ್ಪ ಅಡಿಷನಲ್. ಯಾಕೆ ಅಡಿಷನಲ್ ಅಂತ ಹೇಳಿದ್ರೆ ನೋಡಿ, ಫಾರ್ ಎಕ್ಸಾಂಪಲ್ ಈ ಹದಿನಾರನೇ ಜಾನ್ವರಿ ಇದು ಇನ್ನೂರು ರೂಪಾಯಿ ನಿಮ್ಮ ಒಂದು ಪ್ರೀಮಿಯಂ ನಡೀತಾ ಇದೆ. ಮಾರ್ಕೆಟ್ ಒಂದು ನಡೀತಿರೋದು ಇಪ್ಪತ್ತು ಸಾವಿರದ ಏಳ್ನೂರು ಅಂತ ಅನ್ಕೊಳ್ಳೋಣ, ಆರುನೂರ ಎಂಬತ್ತೊಂದು ಆಲ್ಮೋಸ್ಟ್ ನೂರು ರೂಪಾಯಿ ಇದೆ. ತುಂಬಾ ಹೈ ಥೀಟಾ ಈ ಜಾಗದಲ್ಲಿದೆ, ಇದೆರಡು ಜಾಗದಲ್ಲಿ ತುಂಬಾ ಹೈ ಥೀಟಾ ಇದೆ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಸೆಲ್ಲರ್ಗಳು, ಪ್ರೋ ಆಪ್ಷನ್ ಸೆಲ್ಲರ್ಗಳು ಇಲ್ಲಿ ಬಂದು ಮಾರ್ತಾರೆ. ಯಾಕಂದ್ರೆ ಹೈ ಜಾಸ್ತಿ ಪ್ರೀಮಿಯಂ ಇದೆ ಅನ್ನೋಕ್ಕೋಸ್ಕರ ಅಲ್ಲಿ ಸೆಲ್ ಮಾಡ್ತಾರೆ. ಸೊ ಆಪ್ಷನ್ ಬೈಯರ್ಗಳು ಇಲ್ಲಿ ಗೆಲ್ಲಕ್ಕೆ ಆಗಲ್ಲ ಅಂತಲ್ಲ, but safety A T M ಬಿಟ್ಬಿಟ್ಟು ಒಂದು I T M ಮಾಡಿದ್ರೆ ಬೈ ಮಾಡಲೇಬೇಕು ಅಂದಾಗ ತ್ರೀ ಮತ್ತೆ ಸಿ ಎಲ್ ನೀವು ಬೈ ಮಾಡಿದ್ರೆ ಕರೆಕ್ಟಾಗಿ ನೀವು ದುಡ್ಡು ಮಾಡೋ ಚಾನ್ಸಸ್ ಜಾಸ್ತಿ, I T M ಅಲ್ಲಿ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಓಕೆನಾ ಸರ್? ಈಗ ಕೇಳ್ಬೋದು, ಸರ್ ಈಗ ಅಕಸ್ಮಾತ್ ಏನಾದರೂ ಮಾಡಿರ್ತೀನಿ ನಾನು, ಮೊಮೆಂಟ್ ಒಳ್ಳೆ ಮೊಮೆಂಟ್ ಕೊಟ್ಬಿಡ್ತು, ನಂದು ಡೀಪ್ I T M ಆದ್ರೆ ಏನು ಮಾಡ್ಬೇಕು ನಾನು? ಇದನ್ನೊಂದು ಪ್ರಶ್ನೆ ನಿಮ್ಗೆ ಬರ್ಬೋದು ಮೈಂಡಲ್ಲಿ. ಸೊ ನೀವೇನು ಮಾಡಬೇಕು ಅಂದರೆ ಆ ಮ್ಯಾನೇಜ್ನ ಪೊಸಿಷನ್ನ ಮ್ಯಾನೇಜ್ ಮಾಡಬೇಕು. ಯಾವಾಗ? ಈಗ ಆಲ್ರೆಡಿ ನನ್ನ ಒಂದು ನನ್ನ ಕ್ಲಾಸ್ಗಳೆಲ್ಲ ಹೇಳ್ತಾ ಇರ್ತೀನಿ, ಸ್ಟೇಜ್ ಫೈವ್ ಸ್ಟೇಜ್ ಫೋರ್ ಎಲ್ಲ ಕಡೆ ಹೇಳಿದ್ದೀನಿ ನಿಮಗೆ. ಒಂದು ಪಿರಮಿಡಿಂಗ್ ಅಂತ ಹೇಳ್ತಾ ಇರ್ತೀನಿ. ಅಂದರೆ ಮಾರ್ಕೆಟಿಂಗ್ ಹೋಗಿ ಟಚ್ ಮಾಡಿ ಬ್ರೇಕ್ ಮಾಡ್ಬೇಕಾದ್ರೆ ಪ್ರಾಬ್ಲಿ ನೀವು ಫ್ರೆಶ್ ಪೊಸಿಷನ್ಗಳನ್ನ ತಗೊಂಡು ಹಳೆ ಪೊಸಿಷನ್ ಪ್ರಾಫಿಟ್ ಬುಕಿಂಗ್ ಕೂಡ ಮಾಡ್ಕೋಬಹುದು. ಫ್ರೆಶ್ ಪೊಸಿಷನ್ ಅಂದ್ರೆ ಅವಾಗ ಯಾವ three third I T M second I T M ಇರುತ್ತೋ ಆ ಪೊಸಿಷನ್ಗಳನ್ನ ತಗೊಂಡು ನೀವು ಹಳೆಯದನ್ನ ಬೇಕಾದ್ರೆ ಪ್ರಾಫಿಟ್ ಬುಕಿಂಗ್ನ ಮಾಡ್ಕೋಬಹುದು. ಓಕೆನಾ? ಇದನ್ನೊಂದು. ಈಗ ಇನ್ನೊಂದು ವಿಷಯ ನೋಡ್ಕೊಳ್ಳೋಣ. ಈಗ ಫಾರ್ ಎಕ್ಸಾಂಪಲ್ ಒಂದು ರೇಂಜ್ ಈ ತರ ಬಿಲ್ಡ್ ಆಗಿದೆ ಅಂತ ಅನ್ಕೊಳ್ಳೋಣ, ಆಯ್ತಾ? ಎಲ್ಲಾದ್ರೂ ಒಂದ್ ಕಡೆ ಇಲ್ಲಿ ಬರೀತೀನಿ ನೋಡಿ, ಇಲ್ಲಿ ಈ ತರ ಒಂದು ರೇಂಜ್ ಬಿಲ್ಡ್ ಆಗಿದೆ ಅಂತ ಅನ್ಕೊಳ್ಳೋಣ. ಯಾವುದೋ ಒಂದು ರೇಂಜು ಮಾರ್ಕೆಟಲ್ಲಿ ಈ ತರ ಬಿಲ್ಡ್ ಆಗಿದೆ. ಸೊ ಮಾರ್ಕೆಟಲ್ಲಿ ಆಪ್ಷನ್ ಸೆಲ್ಲರ್ ಏನ್ ಮಾಡ್ತಾನೆ, ಒಂದು ಚಾರ್ಟಲ್ಲಿ ನೋಡೋಣ ಒಂದೇ ನಿಮಿಷದಲ್ಲಿ. ಈಗ ಆಪ್ಷನ್ ಸೆಲ್ಲರ್ ಒಂದು ಚಾರ್ಟಲ್ಲಿ ನೋಡೋಣ. ಈಗ ಚಾರ್ಟಲ್ಲಿ ಈಗ ನಮಗೆ ಅಡಾಪ್ಟಿವ್ ಟ್ರೇಡಿಂಗ್ ಸಿಸ್ಟಮ್ ನಮ್ಗೆ ಗೊತ್ತಿಲ್ಲ ಅನ್ಕೊಳ್ಳೋಣ, ಅವರ್ಲಿಗೆ ಹೋಗೋಣ ಸ್ವಲ್ಪ ಕಾರಣಕ್ಕೋಸ್ಕರ. ಈಗ ಅವರ್ಲಿ ನೋಡಿದಾಗ ನನಗೆ ಅವರ್ಲಿ ಆಪ್ಷನ್ ಸೆಲ್ಲರ್ ಏನ್ ಮಾಡ್ತಾನೆ, ಓಕೆ ಪೈರಿ ಪ್ರೈಸ್ ಆಕ್ಷನ್ ನೋಡ್ಕೊಂಡು ಏನ್ ಮಾಡ್ತಾನೆ ಅವನು, ಓಕೆ ನನಗೆ ಈ ಒಂದು ಜಾಗದಲ್ಲಿ ನನಗೆ ಒಂದು ರೆಸಿಸ್ಟೆನ್ಸ್ ಇದೆ, ಸಪೋರ್ಟ್ ಇದೆ, ಈ ಒಂದು ಜಾಗದಲ್ಲಿ ನನಗೆ ರೆಸಿಸ್ಟೆನ್ಸ್ ಇದೆ. ಈ ಪಾಯಿಂಟ್ ಅಲ್ಲಿ ನೀವು ನೋಡ್ಬೋದು ರೆಸಿಸ್ಟೆನ್ಸ್ ಇದೆ. ಸೊ ಹಾಗಾಗಿ ನಾನು ಇದನ್ನ ಒಂದು ರೇಂಜ್ ಮಾಡ್ಕೋತೀನಿ. ಏನು ಇಪ್ಪತ್ಮೂರು ಸಾವಿರದ ಒಂಬೈನೂರು ಸಿ ಇ ಸೆಲ್ ಮಾಡ್ತೀನಿ, ಯಾಕಂದ್ರೆ ಈ ಜಾಗದಲ್ಲಿ ರೆಸಿಸ್ಟೆನ್ಸ್ ಇದೆ ನಂಗೆ. ಸೊ ಇಪ್ಪತ್ಮೂರು ಒಂಬೈನೂರು ಸಿ ಸೆಲ್ ಮಾಡ್ತೀನಿ, ಇಲ್ಲಿ ನಂಗೆ ಸಪೋರ್ಟ್ ಇದೆ. ಸೊ ಇಪ್ಪತ್ಮೂರು ಸಾವಿರದ ಐನೂರು ಪಿ ಇ ಸೆಲ್ ಮಾಡ್ತೀನಿ ಅಂತ ಅವನು ಸೆಲ್ ಮಾಡ್ತಾನೆ. ಎರಡು ಆಪ್ಷನ್ ಸೆಲ್ ಮಾಡ್ಬಿಡ್ತಾನೆ ಅನ್ಕೊಳ್ಳೋಣ. ಸೊ ಮಾರ್ಕೆಟು ಇಲ್ಲಿ ಫಾರ್ ಎಕ್ಸಾಂಪಲ್ ಅವನು ಒಂದು ಇನ್ನೂರು ರೂಪಾಯಿಗೆ ಸೆಲ್ ಮಾಡಿರ್ತಾನೆ ಅನ್ಕೊಳ್ಳೋಣ. ಇದನ್ನು ಅವನು ಒಂದು ಇನ್ನೂರು ರೂಪಾಯಿಗೆ ಸೆಲ್ ಮಾಡಿರ್ತಾನೆ ಅನ್ಕೊಳ್ಳೋಣ. ಟೋಟಲ್ ಪ್ರೀಮಿಯಂ ಸೋಲ್ಡ್ ಅವನು four hundred rupees option premium sell ಮಾಡಿರ್ತಾನೆ ಅನ್ಕೊಳ್ಳೋಣ. ಅಕಸ್ಮಾತ್ ಮಾರ್ಕೆಟು ಈ ಒಂದು ರೇಂಜ್ನಲ್ಲೇ ಉಳ್ಕೊಂತು ಅಂತ ಅನ್ಕೊಳ್ಳೋಣ. ಈ ರೇಂಜ್ ಅಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಇರುತ್ತೆ. ನಿಮ್ಮ ಆಪ್ಷನ್ ಗೊತ್ತಿದ್ರೆ ಇಪ್ಪತ್ಮೂರು ಸಾವಿರದ ಒಂಬೈನೂರು ಲಾಸ್ ಆಗಲ್ಲ ಅವನಿಗೆ. ಈ ನಾನೂರು ರೂಪಾಯಿ ಪ್ರೀಮಿಯಂ ಅಂತ ಅಕ್ಕಪಕ್ಕ ಒಂದು ರೇಂಜ್ ಕೂಡ ಬಿಲ್ಡ್ ಆಗಿರುತ್ತೆ ಅವನಿಗೆ. ನೀವು ಸೆನ್ಸಿಬಲ್ ಅಥವಾ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ನೀವು ಈ ತರ ಒಂದು ಇದನ್ನ ಹಾಕಿ ನೋಡ್ಬೋದು, ಇಪ್ಪತ್ಮೂರು ಸಾವಿರದ ಒಂಬೈನೂರು ಸಿ ಎಷ್ಟಿದೆ, ಇಪ್ಪತ್ಮೂರು ಸಾವಿರದ ಐನೂರು ಸಿ ಪಿ ಎಷ್ಟಿದೆ ಅಂತ ನೋಡ್ಬೋದು ನೀವು. ಸೊ ಅದು ಗೊತ್ತಾಗ ನಿಮಗೆ ಒಂದು ರೇಂಜ್ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್ ಇಪ್ಪತ್ಮೂರು ಸಾವಿರದ ಒಂಬೈನೂರು ಅನ್ಕೊಳ್ಳೋಣ. ಅಕಸ್ಮಾತ್ ಮಾರ್ಕೆಟ್ ಈ ರೇಂಜ್ ನ ಬೀಟ್ ಮಾಡ್ಬಿಡ್ತು ಅನ್ಕೊಳ್ಳೋಣ. ಇವ್ನು ಏನ್ ಮಾಡಿರ್ತಾನೆ ಇಲ್ಲಿ, ಸಿನ ಸೆಲ್ ಮಾಡಿರ್ತಾನೆ. ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಸಿನ ಸೆಲ್ ಮಾಡಿರ್ತಾನೆ ಈ ಜಾಗದಲ್ಲಿ. ಅಕಸ್ಮಾತ್ ಮಾರ್ಕೆಟ್ ಬೀಟ್ ಮಾಡ್ಕೊಂಡು ಹೊಡೋಯ್ತು ಅನ್ಕೊಳ್ಳೋಣ. ಇಲ್ಲಿ ಬೀಟ್ ಮಾಡ್ತಲ್ಲ, ಹಿಂಗೆ ಬೀಟ್ ಮಾಡ್ಕೊಂಡು ಹೊಡೋಯ್ತು ಅನ್ಕೊಳ್ಳೋಣ. ಸೊ ಅವನೇನ್ ಮಾಡ್ತಾನೆ, ಓಕೆ ನನ್ನ ರೇಂಜ್ ಬಿಟ್ಟು ಹೊಟ್ಟೋಯ್ತು ಬಾಸ್, ನಾನು ಲಾಸ್ ಕೊಟ್ಟೋಗ್ತೀನಿ ಅನ್ಕೊಂಡು ಅವನೇನ್ ಮಾಡ್ತಾನೆ, ಈ ಸೆಲ್ ಮಾಡಿರೋ ಪೊಸಿಷನ್ ಎಕ್ಸಿಟ್ ಮಾಡ್ಬೇಕು. ಅವನು ಸ್ಟಾಪ್ ಲಾಸ್ ಬುಕ್ ಮಾಡ್ಕೋಬೇಕು ಅಥವಾ ಲಾಸ್ ಬುಕ್ ಮಾಡ್ಕೋಬೇಕು. ಇದನ್ನ ಎಕ್ಸಿಟ್ ಮಾಡ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು ಅವನು, ಅವನು ತನ್ನ ಆಪ್ಷನ್ನ ಬೈ ಮಾಡಬೇಕು. ಅರ್ಥ ಆಗ್ತದೆ ಹೇಳ್ತೇನೆ ನಾನು. ಇಪ್ಪತ್ಮೂರು ಸಾವಿರ ಒಂಬೈನೂರು ಸಿ ಅವನು ಸೆಲ್ ಮಾಡಿರ್ತಾನೆ, ಅವನು ಎಕ್ಸಿಟ್ ಮಾಡಬೇಕು ಅಂದ್ರೂ ಅವನು ಅದನ್ನ ಬೈ ಮಾಡಬೇಕು. ಬೈ ಮಾಡಬೇಕು ಅಂದ ತಕ್ಷಣನೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಬೈ ಅಂದ್ರೆ ಡಿಮಾಂಡ್ ಜಾಸ್ತಿ ಆಯ್ತು, ಬೈ ಕಡೆಗೆ ಡಿಮಾಂಡ್ ಜಾಸ್ತಿ ಆಯ್ತು, ಬೈ ಕಡೆಗೆ ಆಪ್ಷನ್ ಬೈಯರ್ಸ್ ಕೂತಿರ್ತಾರೆ, ಇದನ್ನ ಬ್ರೇಕ್ ಆಗಿ ಕಾಯ್ತಾ ಕೂತಿರ್ತಾರೆ. ಓ ಬ್ರೇಕ್ ಆದ ತಕ್ಷಣ ಇದನ್ನ ವೇವ್ ತ್ರೀ ಶುರು ಆಯ್ತು ಅಂತ ಆಪ್ಷನ್ ಬೈಯರ್ಗಳು ಡುಮ್ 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 ಅಂತ ಬರ್ತಾರೆ ಬೈ ಮಾಡಕ್ಕೆ. ಆಪ್ಷನ್ ಬೈಯರ್ಗಳು ಧುಮುಕ್ತಾ ಇರ್ತಾರೆ ಬೈ ಮಾಡಕ್ಕೆ, ಈ ಆಪ್ಷನ್ ಸೆಲ್ಲರ್ಗಳುವೇ ತಾವು ಕೂಡ ಬೈ ಮಾಡಕ್ ಹೋಗ್ತಾ ಇರ್ತಾರೆ. ಅರ್ಥ ಮಾಡ್ಕೊಳ್ಳಿ, ಡಿಮಾಂಡ್ ಡಬಲ್ ಆಗೋಯ್ತು, ಆವಾಗ ಮಾರ್ಕೆಟ್ ಝುಮ್ ಅಂತ ಮೇಲೆ ಹೊಟ್ಟೋಗುತ್ತೆ. ಆಪ್ಷನ್ ಸೆಲ್ಲರ್ಗೆ ಒಂದು ಹ್ಯೂಜ್ ಲಾಸ್ ನೋಡ್ಲಿಕ್ಕೆ ಆಗತ್ತೆ. ಅದು ಈ ಒಂದು ಕಾರಣಕ್ಕೆ ನಿಮಗೆ ನೋಡ್ಬೋದು ಈ ಪಾಯಿಂಟ್ ಅಲ್ಲಿ ಆ ಬ್ರೇಕ್ಔಟ್ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಆ ಬ್ರೇಕ್ ಡೌನ್ ಅನ್ನೋದು ಎಷ್ಟು ಇಂಪಾರ್ಟೆಂಟು, ನೀವು ಮಾರ್ಕೆಟಲ್ಲಿ ಯಾವಾಗ ಆಪ್ಷನ್ ಬೈ ಮಾಡಬೇಕು, ಯಾವಾಗ ಆಪ್ಷನ್ ಸೆಲ್ ಮಾಡಬೇಕು ಅಂತ ನಿಮಗೆ ಕ್ಲಿಯರ್ ಆಗಿ ಗೊತ್ತಿದ್ರೆ ಅದು ನೀವು ಸೂಪರ್ ಆಗಿ ನೀವು ಟ್ರೇಡ್ಗಳನ್ನ ಮಾಡಬಹುದು. ಓಕೆ, ಈಗ ನಿಮಗೆ ನಾನು ಆಪ್ಷನ್ ಚೈನ್ ತೋರಿಸ್ತಾ ಇದ್ದೀನಿ, ಈಗ ಮತ್ತೆ ನಿಮಗೆ ಆಪ್ಷನ್ ಚೈನ್ ತೋರಿಸ್ತಾ ಇದ್ದೀನಿ. ಇಲ್ಲಿ ನೀವು ಏನೇನ್ ಮಾಡಬೇಕು, ಆಪ್ಷನ್ ಸೆಲ್ಲಿಂಗ್ ಎಲ್ಲಿ ಮಾಡಬಾರ್ದು, ಆಪ್ಷನ್ ಬೈ ಮಾಡಬೇಕೆಲ್ಲ ನೀವು ನೋಡ್ಕೋಬೇಕು. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ಈಗ ನಿಮಗೆ ಚೆನ್ನಾಗಿ ಗೊತ್ತು, ನನ್ನ ಓ ಟಿ ಎಂ ಅಲ್ಲಿ ಇರೋದು ಅಷ್ಟು ಓ ಟಿ ಎಂಗಳು ನಿಮಗೆ ಇದು ಥೀಟಾ. ಇಲ್ಲಿ ನಿಮಗೆ ಇಂಟ್ರೆನ್ಸಿಕ್ ವ್ಯಾಲ್ಯೂ ಇಲ್ಲ. Stage three, okay, intrinsic value ಇಲ್ಲ ಇಲ್ಲೆಲ್ಲೂ ಓ ಟಿ ಎಂ ಅಲ್ಲಿ ಇಂಟ್ರೆನ್ಸಿಕ್ ವ್ಯಾಲ್ಯೂ ಇಲ್ಲ. ಅದೇ I T M ಅಲ್ಲಿ ಇಂಟ್ರೆನ್ಸಿಕ್ ವ್ಯಾಲ್ಯೂ ಪ್ಲಸ್ ಥೀಟಾ ಎರಡು ಇರುತ್ತೆ ಈ ಪಾಯಿಂಟ್ ಅಲ್ಲಿ. ಇಂಟ್ರೆನ್ಸಿಕ್ ವ್ಯಾಲ್ಯೂ ಪ್ಲಸ್ ಥೀಟಾ ಎರಡು ಇರುತ್ತೆ ಈ ಪಾಯಿಂಟ್ ಅಲ್ಲಿ. So as an option seller ನನಗೆ ಥೀಟಾ ಎಲ್ಲಿದೆ ಅದು ನನಗೆ ಬೇಕು ಅಲ್ವಾ, ನನಗೆ ಇಂಟ್ರೆನ್ಸಿಕ್ ವ್ಯಾಲ್ಯೂ ಬೇಕಾಗಿಲ್ಲ, ನನ್ನ ತಲೆನೋವಿಲ್ಲ. ಸೊ ಇಲ್ಲಿ ಬರೀ ಇಲ್ಲಿ ನನಗೆ ಇಂಟ್ರೆನ್ಸಿಕ್ ವ್ಯಾಲ್ಯೂ ಪ್ಲಸ್ ಥೀಟಾ ಇದೆ, ಓ ಟಿ ಎಂ ಅಲ್ಲಿ ಬರೀ ಥೀಟಾ ಥೀಟಾ ಉಳ್ಕೊಂಡಿರುತ್ತೆ. ಸೊ ನನಗೆ ಆಪ್ಷನ್ ಸೆಲ್ಲರ್ ಏನ್ ಬೇಕು, ನಾನು ಥೀಟಾ ತಿನ್ಬೇಕಷ್ಟೇ, ಥೀಟಾ ತಿನ್ಬೇಕಷ್ಟೇ, ನನಗೆ ಈ ಥೀಟಾ ತಿನ್ಬೇಕು, ಈ ಥೀಟಾ ತಿನ್ಬೇಕು ನಾನು ಆಪ್ಷನ್ ಸೆಲ್ಲರ್ ಆಗಿ. ಸೊ ನಾ ಏನ್ ಮಾಡ್ತೀನಿ, ಎಲ್ಲಿ ಹೈಯೆಸ್ಟ್ ಥೀಟಾ ಇರುತ್ತೆ ಸ್ಟ್ರೈಕ್ ಅಲ್ಲಿ ಆ ಒಂದು ಪ್ರೈಸ್ಗಳನ್ನ ನಾನು ಸೆಲ್ ಮಾಡಲಿಕ್ಕೆ ಹೋದ್ರೆ ಒಳ್ಳೆಯದು. ನನ್ನ ರೇಂಜ್ ಕೂಡ ದೊಡ್ಡದಾಗಿರುತ್ತೆ, ನನ್ನ ಮ್ಯಾನೇಜ್ಮೆಂಟ್ ಕೂಡ, ಸ್ಟಾಪ್ ಲಾಸ್ ಮ್ಯಾನೇಜ್ಮೆಂಟ್ ಕೂಡ ಈಸಿ, ಪ್ರತಿಯೊಂದು ಈಸಿ. ನನ್ನ ಥೀಟಾ ಎಲ್ಲೆಷ್ಟು ಹೈಯೆಸ್ಟ್ ಇರುತ್ತೆ ಅಲ್ಲಿ ತಿಂದ್ರೆ ನನಗೆ ಒಳಿತು. ಆಪ್ಷನ್ ಬೈಯರ್ ಉಲ್ಟಾ, ಥೀಟಾ ಎಲ್ಲಿ ಎಷ್ಟು ಕಮ್ಮಿ ಇರುತ್ತೆ ಅದನ್ನ ಬೈ ಮಾಡಿದ್ರೆ ಒಳ್ಳೆಯದು. ಯಾಕಂದ್ರೆ ನಾನು ಕಳ್ಕೊಳ್ಳೋದು ಕಮ್ಮಿ, ಅಕಸ್ಮಾತ್ ಮಾರ್ಕೆಟ್ ಅಲ್ಲೇ ನಿಂತ್ಕೊಂಡ್ರು ನಾನು ಕಳ್ಕೊಳ್ಳೋದು ಕಮ್ಮಿ, ಎಕ್ಸಿಟ್ ಆಗೋದು ಈಸಿ. ಸೊ ಹಾಗಾಗಿ ನೀವು ಥೀಟಾ ಎಲ್ಲಿ ಕಂಡುಕೊಂಡ್ಬಿಟ್ರೆ ನೀವು ಆ ಒಂದು ಸ್ಟ್ರೈಕ್ ಪ್ರೈಸ್ನ ಚೂಸ್ ಮಾಡೋದು ಈಸಿ. ಓಕೆ, ಸೊ ಇದು very very important for option seller and option buyer. Okay, so hopefully ಈ ವಿಡಿಯೋದಲ್ಲಿ ನೀವು ತುಂಬಾ ತುಂಬಾ ಕಲ್ತೀರಾ ಅಂತ ಅನ್ಕೋತೀನಿ. ಯಾವಾಗ ಆಪ್ಷನ್ ಬೈ ಮಾಡಬೇಕು, ಯಾವಾಗ ಆಪ್ಷನ್ ಸೆಲ್ ಮಾಡಬೇಕು, ಆಪ್ಷನ್ ಸೆಲ್ಲಿಂಗ್ ಸ್ಟ್ರೆಂತ್ ಏರಿಯಾ ಯಾವುದು, ಆಪ್ಷನ್ ಬೈಯಿಂಗ್ ಸ್ಟ್ರೆಂತ್ ಏರಿಯಾ ಯಾವುದು, ನೀವು ಆಪ್ಷನ್ ಬೈಯರ್ ಆದ್ರೆ ಯಾವಾಗ ಬೈ ಮಾಡ್ತೀರಾ, ಯಾವ ಸ್ಟ್ರೈಕ್ ಬೈ ಮಾಡ್ತೀರಾ, ಆಪ್ಷನ್ ಸೆಲ್ಲರ್ ಆದ್ರೆ ನೀವು ಯಾವಾಗ ಸೆಲ್ ಮಾಡ್ತೀರಾ, ಯಾವ ಸ್ಟ್ರೈಕ್ಗಳನ್ನ ಸೆಲ್ ಮಾಡ್ತೀರಾ, ಯಾವ ಎಕ್ಸ್ಪೈರಿನ ಸೆಲ್ ಮಾಡ್ತೀರಾ. ರಿವೈಂಡ್ ಮಾಡಿ ರಿಪೀಟ್ ಮಾಡ್ತಾ ಇದ್ದೀನಿ, ನಿಮ್ಮ ಮೈಂಡ್ ಹೋಗ್ತಾ ಕಲ್ತೆ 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 ಅಂತ. ಪ್ಲಸ್ ಥೀಟಾ ಎಲ್ಲಿ ಜಾಸ್ತಿ ಇದೆ, ಥೀಟಾ ಎಲ್ಲಿ ಕಮ್ಮಿ ಇದೆ ಅಂತ ಹಿಡ್ಕೊಂಡು ನೀವು ಆ ಒಂದು ಎಕ್ಸ್ಪೈರ್ನ ಮಾಡಿದ್ರೆ ಒಳ್ಳೇದು. ಈ ಫಿಫ್ಟಿ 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 ಇರೋದನ್ನ ಬಿಟ್ಬಿಟ್ಟು ಹಂಡ್ರೆಡ್ ಹಂಡ್ರೆಡ್ ಇರೋದನ್ನ ನೋಡ್ಕೊಳ್ಳೋದು, ಇದನ್ನ ಮಾಡ್ಕೊಂಡ್ರೆ ನಂಗೆ ಒಳ್ಳೆ ಚೆನ್ನಾಗಿರುತ್ತೆ. ರಿಸ್ಕ್ ರಿವಾರ್ಡ್ ಹೆಂಗೆ, ನನ್ನ I T M ಅಲ್ಲಿ ಸೆಲ್ ಮಾಡಿದ್ರೆ, ಓ ಟಿ ಎಂ ಅಲ್ಲಿ ಬೈ ಮಾಡಿದ್ರೆ ಯಾವ ಥರ ರಿಸ್ಕ್ ರಿವಾರ್ಡ್ ಇದೆ, ಇದೆಲ್ಲ ತಿಳ್ಕೊಂಡಿದ್ದೀರ ಅನ್ಕೋತೀನಿ. ಈ ಒಂದು ನಾಲೆಡ್ಜ್ನ ಇಟ್ಕೊಂಡು ನೀವು ಒಳ್ಳೆ ಒಂದು ಇನ್ಫಾರ್ಮ್ಡ್ ಡಿಸಿಷನ್ ತಗೊಂಡು ಟ್ರೇಡ್ ಮಾಡ್ತೀರಾ ಅಂತ ಅನ್ಕೋತೀನಿ. ಇನ್ನೊಂದು ವಿಷಯ ಅಂದ್ರೆ I V ಅಂತ ಹೇಳ್ಬಿಡ್ತೀನಿ. I V ಹೇಳೋದು ಮರ್ತೋಯ್ತು ನನಗೆ. ವಿಕ್ಸ್ ಅಂತ ಮೊಮೆಂಟಮ್ ಕೊಟ್ಟಾಗ ನಿಮ್ಮ I V ಬಗ್ಗೆ ಹೇಳಿದೆ ಆಲ್ರೆಡಿ. ಆ I V ಬಗ್ಗೆ ನೀವು ಜ್ಞಾಪಕ ಇಟ್ಕೊಳ್ಳಿ. I V ಯಾವಾಗ ಜಾಸ್ತಿ ಆಗ್ತಾ ಹೋಗುತ್ತೆ, ಆಪ್ಷನ್ ಸೆಲ್ಲರ್ಗೆ ರಿಸ್ಕ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಪ್ರೀಮಿಯಂಗಳು ಅಷ್ಟು ಫಾಸ್ಟ್ ಮೇಲೆ ಹೋಗ್ತಾ ಇರುತ್ತೆ, ಡಿ ಕೆ ಕಮ್ಮಿ ಆಗ್ತಾ ಇರುತ್ತೆ. ಅವಾಗ ಆಪ್ಷನ್ ಬೈಯರ್ಗಳಿಗೆ ಮೊಮೆಂಟಮ್ ಸಿಕ್ಬಿಟ್ಟಿರುತ್ತೆ, ಇನ್ನೂ ಸೂಪರ್ ಡೂಪರ್. ನಾವಾಗ ಆಪ್ಷನ್ ಬೈ ಮಾಡಿದ್ರು ಕಣ್ಣು ಮುಚ್ಕೊಂಡು ಆಪ್ಷನ್ ಬೈ ಮಾಡ್ಬೋದು. ಉಲ್ಟಾ ಹೊಡೋದು ನಿಮ್ಮ ಪ್ರೀಮಿಯಂ ಡಿ ಕೆ ಅಲ್ಲ. ಅರ್ಥ ಮಾಡ್ಕೊಳ್ಳಿ ಏನು ಹೇಳ್ತಾನೆ ಅಂತ. ಅಕಸ್ಮಾತ್ ಮಾರ್ಕೆಟಿಂಗ್ ವೋಲ್ಟೈಲ್ ಮಾಡ್ಕೊಂಡು ಮಾಡ್ಕೊಂಡು I V ಜಾಸ್ತಿ ಆಗೋದು ಅನ್ಕೊಳ್ಳೋಣ, ಅವಾಗ ಒಂದು ಬ್ರೇಕ್ಔಟ್ ಸಿಕ್ತು, ಅವಾಗ ವೇವ್ ತ್ರೀ ಸಿಕ್ತು, ಅವಾಗ ವೇವ್ ಸಿ ಸಿಕ್ತು ಅಂದ್ರೆ ನೀವು ಸೂಪರ್ ಡೂಪರ್ ಆಪ್ಷನ್ ಬೈ ಮಾಡಬಹುದು. ವಾಪಸ್ ಸ್ಟಾಪ್ ಲಾಸ್ ಹಿಟ್ಟಾದ್ರೆ ನಿಮ್ಮ ಸ್ಟಾಪ್ ಲಾಸ್ ತುಂಬಾ ಕಮ್ಮಿ ಆಗುತ್ತೆ, ಅಂದ್ರೆ ಪ್ರೀಮಿಯಂ ಡಿಕೆ ಆಗ್ತಾ ಇರಲ್ಲ ಅಲ್ಲಿ. ಸೊ ವಾಪಸ್ ಒಳಗೆ ಹೋದ್ರೂ ನಿಮ್ಗೆ ಅಷ್ಟು ದೊಡ್ಡ ಒಂದು ಲಾಸ್ ಆಗ್ತಾ ಇರಲ್ಲ. ಅದೇ ಆಪ್ಷನ್ ಸೆಲ್ಲರ್ಗೆ ನೀವು ತುಂಬಾ ಕೇರ್ಫುಲ್ ಆಗಿ ರಿಸ್ಕ್ ಮ್ಯಾನೇಜ್ಮೆಂಟ್ ಮಾತಾ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಒಂದು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ. ಇಂಡೆಕ್ಸ್ ಆಪ್ಷನ್ ಮತ್ತೆ ಸ್ಟಾಕ್ ಆಪ್ಷನ್ಸ್, ಇದು ಎರಡರಲ್ಲಿ ಸ್ಟಾಕ್ ಆಪ್ಷನ್ ಅಂದ್ರೆ ರಿಲಯನ್ಸ್ ಆಪ್ಷನ್ ಮಾರೋದು ಅಥವಾ ಬೈ ಮಾಡೋದು, ಅಥವಾ ಬೇರೆ ಒಂದು ಇಂಡಿವಿಜುವಲ್ ಸ್ಟಾಕ್ಗಳ ಆಪ್ಷನ್ಸ್ ಬೈ ಸೆಲ್ ಮಾಡೋದು versus index option sell buy ಮಾಡೋದು. ಇಂಡೆಕ್ಸ್ ಅಂದ್ರೆ ನಿಫ್ಟಿ, ಬ್ಯಾಂಕ್ ನಿಫ್ಟಿ, ಈ ತರದ್ದು ಫಿನ್ ನಿಫ್ಟಿ, ಈ ತರದೆಲ್ಲ ಆಪ್ಷನ್ ಸೆಲ್ ಬೈ ಮಾಡೋದು. ಇದೆರಡರಲ್ಲಿ ಡಿಫ್ರೆನ್ಸ್ ಏನಂದ್ರೆ ನಿಮ್ಮ ರಿವಾರ್ಡ್ ರಿಸ್ಕ್ ಅಗೇನ್ ನಿಮ್ಮ ಇಂಡಿವಿಜುವಲ್ ಸ್ಟಾಕ್ಗಳಲ್ಲಿ ನಿಮಗೆ ರಿವಾರ್ಡ್ ಸೂಪರ್ ಡೂಪರ್ ಸಿಗುತ್ತೆ, ಆದರೆ ರಿಸ್ಕ್ ಕೂಡ ಅಷ್ಟೇ ಜಾಸ್ತಿ ಇರುತ್ತೆ. ನಿಮ್ಮ ಒಂದು ಇನ್ವಾಲ್ ಇನ್ವೆಸ್ಟ್ಮೆಂಟ್ ಕೂಡ ಜಾಸ್ತಿ ಇರುತ್ತೆ. ಇಂಡೆಕ್ಸ್ ಅಲ್ಲಿ ನಿಮಗೆ ವಾಲ್ಯೂಮ್ ಜಾಸ್ತಿ ಇರುತ್ತೆ, ಮೂವ್ಮೆಂಟ್ಗಳು ಚೆನ್ನಾಗಿ ಕೊಡುತ್ತೆ, ಡಿ ಕೆ ಚೆನ್ನಾಗುತ್ತೆ. ಸೊ ಇಂಡೆಕ್ಸ್ ಅಲ್ಲಿ ನಿಮ್ಮ ರಿಸ್ಕ್ ಕೂಡ ಕಮ್ಮಿ ಇರುತ್ತೆ, ಬಟ್ ರಿವಾರ್ಡ್ ಕೂಡ ಕಂಪ್ಯಾರಿಟಿವ್ಲಿ ಕಮ್ಮಿ ಇರುತ್ತೆ. ಸೊ ಇದು ನಿಮಗೆ ಗೊತ್ತಿರಬೇಕು. ಅಬ್ಸರ್ವ್ ಮಾಡಿ, ಈ ತರ ತಗೊಂಡ್ರೆ ಇಷ್ಟು ದುಡ್ಡು ಇನ್ವೆಸ್ಟ್ ಮಾಡಿದ್ರೆ ಎಷ್ಟು ಯಾವ ತರ ಬಂತು, ಯಾವ ತರ ಬಂತು, ಯಾವ ತರ ಬಂತು, ನಮಗೆ ವೇವ್ ತ್ರೀ ಯಾವ ಸಿಕ್ತು, ವೇವ್ ಸಿ, ಎಲ್ಲದರಲ್ಲೂ ವೇವ್ ಸಿ ವೇವ್ ತ್ರೀ ಸಿಗುತ್ತೆ. ನಿಮಗೆ ಇಂಡಿವಿಜುವಲ್ ಸ್ಟಾಕಲ್ಲೂ ಸಿಗುತ್ತೆ, ನಿಮಗೆ ನಿಫ್ಟಿ ಬ್ಯಾಂಕ್ ನಿಫ್ಟಿಲೂ ಸಿಗುತ್ತೆ. ಸೊ ನೀವು ಅದನ್ನ ಐಡೆಂಟಿಫೈ ಮಾಡ್ಕೊಂಡು ಆ ಥರ ಒಂದು ಟ್ರೇಡ್ ಮಾಡ್ಲಿಕ್ಕೆ ಹೋದ್ರೆ ನೀವು ನಿಮ್ಗೆ ಹೆಂಗ್ ಪ್ರಾಫಿಟ್ ಆಗುತ್ತೆ ಅಂತ ನೋಡ್ಕೊಂಡು ನೀವು ಪೇಪರ್ ಟ್ರೇಡ್ ಮಾಡ್ಕೊಂಡು ನೀವು ಅದನ್ನ ಅರ್ಥ ಮಾಡ್ಕೋಬೇಕು. ಹೋಪ್ಫುಲಿ ಇದೆಲ್ಲಾ ವಿಷಯಗಳು ನೀವು ಮೋರ್ ಇನ್ಫಾರ್ಮ್ಡ್ ಆಪ್ಷನ್ ಟ್ರೇಡರ್ ಆಗಿ ಹೊರ ಹೋಗ್ತೀರಾ ಅಂತ ಅನ್ಕೋತೀನಿ. ಆಪ್ಷನ್ಸ್ ಗೊತ್ತಿಲ್ಲದೆ ಇರೋರು ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತೀನಿ, ಆಪ್ಷನ್ ಬಗ್ಗೆ ತಿಳ್ಕೊಂಡು ಟ್ರೇಡ್ ಮಾಡಿ. ಆಪ್ಷನ್ ತಿಳ್ಕೊಳ್ಳದೆ ದಯವಿಟ್ಟು ಆಪ್ಷನ್ನ ಮುಟ್ಟಕ್ಕೆ ಹೋಗಬೇಡಿ. Okay, have a great day, good bye.